ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸೊ ಇಲ್ಲಿ ನೀವು ಇದಕ್ಕೆ ಮಣ್ಣಿನ ಗುಣ ಎಲ್ಲ ಪ್ರದೇಶಕ್ಕೂ ಹೊಂದುವಂಥದ್ದು ಮಾಡಿದ್ದೀರಾ ಅಥವಾ ಇದು ಎಲ್ಲರೂ ತಗೋಬೋದು ಇದನ್ನು ಇವರು?
ಎಲ್ಲರೂ ತಗೋಬೋದು, ಎಲ್ಲರೂ ತಗೋಬೋದು. ಈ ಏರಿಯಾಕ್ಕೆ ಎಲ್ಲರೂ ತಗೋಬೋದು. ಅದರಲ್ಲಿ ಇದೆ ನೀವು ನೋಡ್ತಕ್ಕಂಥ ಮಣ್ಣು ಏನದ ಸ್ವಲ್ಪ ಕರಿಮಣ್ಣಿದೆ. ಇಲ್ಲಿದು ಒಂದು ಏನು ಒಂದು ಕೆಟ್ಟ ಗುಣಧರ್ಮ ಅನ್ಲಿ ಅಥವಾ ಡ್ರಾಬ್ಯಾಕ್ ಅನ್ರಿ, ಒಂದು ಏನು ಅದ್ರ ಕುಂದುಕೊರತೆ ಏನದಂದ್ರೆ ಇದು ಮಣ್ಣಿನಲ್ಲಿ ನೀರಿನ ತೇವಾಂಶ ಹೆಚ್ಚು ಹಿಡ್ಕೋತದ. ನೀವು ಒಂದು ದಿವಸ ನೀರು ಸರಿಗೆ ಬಿಟ್ರಂದ್ರೆ 15 ದಿವಸ ತನಕ ತಂಪಿರ್ತದೆ. ಆದ್ರೆ ಉಳಿದ ಮಣ್ಣು ಅದಾಗ ಮರಳು ಮಿಶ್ರಿತ ಮಣ್ಣು ಅಂತಾರೆ. ಈಗ ಶಾಪುರ, ಸುರಪುರ ಇಂಥಲ್ಲಿ ಹೋದೆ ಅಂದ್ರೆ ಅಲ್ಲಿ ನೀವು ನೀರು ಸ್ವಲ್ಪ 8 ದಿವಸ ನೀವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, 4 ದಿವಸಕ್ಕೊಮ್ಮೆ ನೀರು ಬಿಡಬೇಕಾಗ್ತದೆ. ಅಲ್ಲಿ ಏರೇಷನ್ ಹೆಚ್ಚಿರ್ತದೆ, ಅಂದ್ರೆ ಗಾಳಿ ಭಾಳ ಆಡ್ತದೆ ಭೂಮಿಯಲ್ಲಿ. ಇಲ್ಲಿ ಗಾಳಿ ಸ್ವಲ್ಪ ಕಡಿಮೆ ಆಗ್ತದೆ, ಹಾಗಾಗಿ ತೇವಾಂಶ ನಿಂದಿರ್ತದೆ.
ಅಂದರೆ ಈಗ ನೀವು ಹೇಳೋದನ್ನ ಅವರು ತಮ್ಮ ಭೂಮಿಗೆ ಅನುಗುಣವಾಗಿ ಮಾಡಬೇಕು. ನೀವು ಹೇಳೋದು ಫೈನಲ್ ಅಲ್ಲ, ನೀವು ಹೇಳ್ತಿರೋದು ಈ ಭೂಮಿಗೆ.
ಈ ಭೂಮಿಗೆ ಅಷ್ಟೇ 8 ದಿವಸ ತನಕ ನೀರು ಬಿಟ್ಟರೆ ನಡೀತದೆ. ಆದ್ರೆ ಈ ಶಾಪೂರು, ಸುರ್ಪುರು ಮರಡಿ ಭೂಮಿಯಲ್ಲಿ ನಾವು 8 ದಿವಸ ಬಿಟ್ಟರೆ ಬೆಳೆ ಜರ ಧಕ್ಕೆ ಆಗ್ತದೆ. 4 ದಿವಸಕ್ಕೊಮ್ಮೆ ಬಿಡ್ಲೇಬೇಕಲ್ಲಿ.
ಓಕೆ.
ಅಷ್ಟರ ಅವ್ರಿಗೆ ಕಲ್ಪನೆ ಇರ್ತದೆ. ಇನ್ನು ವಾತಾವರಣ, ಮಳೆ ಬಂದಾಗ ನೀರು ಬಿಡೋದಿಲ್ಲ. ಚಳಿ ಗಿಳಿ ಆದಾಗ ನಾವು ಹೆಂಗೆ ಮಾಡಬೇಕು? ಚಳಿ ಆದಾಗ ಭಾಳಷ್ಟು ಚಳಿಗಾಲ ಏನಾದ ಸ್ವಲ್ಪ ಕ್ರಿಟಿಕಲ್ ಇದು ಇರ್ತದೆ, ಅಂದ್ರೆ ಸ್ವಲ್ಪ ಬೆಳೆಗಳಿಗೆ ಇದು ಇರ್ತದೆ. ಯಾಕಂದ್ರೆ ಚಳಿ ಇರೋದ್ರಿಂದ ಹುಳುಗಳದ್ದು ಕಾಟ ಹೆಚ್ಚಿಗೆ ಆಗ್ತದೆ. ಯಾಕಂದ್ರೆ ಅವರಿಗೆ ಭಾಳ ಒಂದು ಉತ್ತಮವಾದ ವಾತಾವರಣ ಸಿಗ್ತದೆ ಗಿಡಗಳಿಗೆ. ಆ ಚಳಿಗಾಲದಲ್ಲಿ ಸ್ವಲ್ಪ ಬೆಳೆಗೆ ಸರಿಯಾಗಿ ನಾವು ನೋಡ್ಕೊಂಡು ಮೇಲೆ ಮೇಲೆ ಸ್ಪ್ರೇ ಮಾಡಿದೆವು. ಗೋಕೃಪಾಮೃತ ಇವನ್ ಗೋ ಅರ್ಕ ಕೂಡ, ಗೋಮೂತ್ರ ಕೂಡ ನಾವು ಸಿಂಪರಣೆ ಮಾಡ್ಬೋದು. ಗೋಮೂತ್ರ ಈ ಏನು ಇದಕ್ಕೆ ದೊಣ್ಣೆ ಮೆಣಸಿನಕಾಯಿ ಮುಟ್ರೋಗ ಬರ್ತಲ್ಲ, ಅದಕ್ಕೆ ಗೋ ಅರ್ಕ ಅಂದರೆ ಗೋಮೂತ್ರ ನಾವು ಸಿಂಪಡಿಸಿದ್ರೆ ಅದು ಬರೋದಿಲ್ಲ ಸಹಿತ. ಇಷ್ಟು ಒಂದು ಒಳ್ಳೆ ಶಕ್ತಿ ಇದೆ ಅದು.
ಸೊ ಹಾಗಾಗಿ ಜಾಸ್ತಿ ಖರ್ಚು ಬರೋದಿಲ್ಲ, ಒಳ್ಳೆ ಇಳುವರಿ ಇದೆ.
ಇನ್ನೇನಾಗ್ತದೆ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಏನದ, ಇದರಿಂದ ಏನಾಗ್ತದೆ ಅದರಿಂದ ಏನಾಗ್ತದೆ. ಈಗ ನಾವು ಹೇಳಿದೆ ಸ್ವಲ್ಪ ಜ್ವರ ಆಗ್ಲಿಕ್ಕತ್ರಿ, ಜ್ವರ ಆಗ್ಲಿಕ್ಕತ್ರಿ, ಸರಿ ನೀವು ಒಂದು ಸ್ವಲ್ಪ ಮೆಂತ್ಯ ಕಷಾಯ ಮಾಡಿ ಕುಡೀರಿ ಅಂದ್ರೆ ಯಾರು ಕುಡಿಲಿಕ್ಕೆ ತಯಾರಿಲ್ಲ ಸರ್. ಅದೇನ್ರಿ ಅದರಿಂದ ಮೆಂತ್ಯ ತಿಂತೀವಲ್ಲ ನಾವು ದಿನ, ಅದರಿಂದ ಏನು ಕಡಿಮೆ ಆಗ್ತದೆ, ನಾವು ಹೋಗಿ ಗುಳಿಗೆನೇ ತೋತೀವಿ ಅಂತಾರೆ. ಹಂಗೆ ನಾವು ರೈತರಿಗೆ ಹೇಳಿದೆವು, ಗೋಕೃಪಾಮೃತ ಹೊಡ್ರಿ, ಗೋ ಮೂತ್ರ ಹೊಡ್ರಿ ಅಂತ. ಏ ಅದೇನ್ರಿ ನಮ್ಮ ಎತ್ತುಗಳು ರಗಡ್ ತಿರುಗಾಡ್ತಾವೆ ಹೊಲ್ದಾಗ, ಗೋಮೂತ್ರ ಅಲ್ಲೇ ಮಾಡ್ತಾವೆ ಅಲ್ಲೇ ಮಾಡ್ತಾವೆ, ಅದರಿಂದ ಏನಾಗಿಲ್ಲ ರೀ, ನಾವು ಔಷಧಿ ತರ್ತೀವಿ ಅಂತ. ಇದು ಒಂದು ಸ್ವಲ್ಪ ಅವ್ರದ್ದು ಏನದ ವಿಚಾರ ಶಕ್ತಿ ಸ್ವಲ್ಪ ಬದಲಾಯ್ತದೆ. ಅಟ್ಲೀಸ್ಟ್ ನೋಡೋಮನ್ನೋಂಥ ಒಂದು ಅವ್ರಿಗೆ ಅನಿಸಿಕೆ ಬಂದ್ರೆ ಸಾಕಾಗಿದೆ. ನಾವು ನೋಡೋಮ್ ಇದ್ರದ್ದಂದ್ರೆ ಅವರು ಪ್ರಯೋಗ ಮಾಡ್ತಾರೆ, ಅದರಲ್ಲಿ ಫಲವತ್ತಾದಂಥ ಒಂದು ಪರಿಣಾಮ ಬರ್ತದೆ, ಅವ್ರು ಅದನ್ನು ಅಳವಡಿಸ್ಕೊಳ್ಳೋ.
ಅದು ಇನ್ನೊಂದು ಏನಾಗೈತೆ ಗೊತ್ತನ್ರಿ, ಈ ಯೂಟ್ಯೂಬ್ ಓಪನ್ ಮಾಡಿದ್ರೆ 1000 ಸಜೆಷನ್ ಬರ್ತದ್ರಿ. ಯಾವುದನ್ನು ಫಾಲೋ ಮಾಡಬೇಕು, ಯಾವುದು ಬಿಡಬೇಕು, ಯಾವುದು ಕರೆ ಯಾವುದು ಸುಳ್ಳು. ನಾವು ತಮ್ಮನ್ನೆಲ್ಲ ಹಾಕ್ಬಿಟ್ಟಿರ್ತೀವಿ, 1 ಎಕರೆ ಪ್ರದೇಶದಲ್ಲಿ ನಿಮಗೆ 15 ಲಕ್ಷ ಇಳುವರಿ ಅಂತ ಹಾಕ್ಬಿಟ್ಟಿರ್ತೀವಿ. ಅಂದರೆ ದಾರಿ ತಪ್ಪಿಸೋ ಕೆಲಸ ಸುಮಾರು ನಡೀತಾವೆ ಅದ್ರಾಗ. ಯಾವುದನ್ನು ಹಿಂಗೆ ಕನ್ಫ್ಯೂಷನ್ ಆಗ್ಬಿಟ್ಟು ಒಬ್ಬರು ನೀವೊಂದು ಥರ ಹೇಳ್ತೀರಿ, ಇನ್ನೊಬ್ರು ಬಂದ್ರೆ ಇನ್ನೊಂದು ಥರ ಹೇಳ್ತಾರೆ, ಇನ್ನೊಬ್ರು ಬಂದ್ರೆ ಇನ್ನೊಂದು ಥರ ಹೇಳ್ತಾರೆ. ಹಾಗಾಗಿ ಒಂದು ನಿಲುವಿಗೆ ನಿಂತ್ಕೊಳ್ಳೋದು ಯಾವಾಗವ ಅನ್ನೋದು ಒಂದು ಪ್ರಶ್ನೆ ಬಂದೈತಿ ಇಲ್ಲಿ.
ಒಂದು ನಿಲುವಿಗೆ ನಿಂದಿರಬೇಕಾದ್ರೆ ಅವನಲ್ಲಿ ಸ್ವಲ್ಪ ವಿಚಾರ ಶಕ್ತಿ ಇರಲೇಬೇಕು.
ಈಗ ಹೇಳ್ತಾರೆ, ಈಗ ನಾವು ಸಪೋಸ್ ತಿಳ್ಕೊರಿ, ನೀವು ಒಂದು ಎಲ್ಲೋ ಸಂತ್ಯಾಗ ಹೋಗಿರಿ, ಎಲ್ಲಾರು ಹೋಗಿರಿ ಅಂತ ತಿಳ್ಕೊರಿ.
ಹ್ಞೂ
ಒಬ್ಬ ಮೆಕ್ಕಿ ತೆನೆನೇ ತೊಗೊಳೋ ಉದಾಹರಣೆಗೆ, ಮೆಕ್ಕಿ ತೆನೆ ಮಾರ್ತಿರ್ತಾನೆ ಒಬ್ಬ ಅಂತಾನ, ಸುಟ್ಟು ಮಾರ್ತಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವ ಅಂತಾನೆ, ಇದು ನೋಡ್ರಿ, ಇದು ಹಿಂಗದ ಹಂಗದ, ಇದು ಭಾಳ ಚಲೋ ಅದ, ಸುಟ್ಟದ್ದು ಇಷ್ಟು ಸರಿಯಾಗಿರ್ತದೆ, ಸುಟ್ಟದ್ದು ಇದ್ರೊಳಗೆ ಇದು ಹೆಚ್ಚಿಗೆ ಆಗ್ತದ, ಪೌಷ್ಟಿಕಾಂಶ ಹೆಚ್ಚಿಗೆ ಆಗ್ತದ, ಅದು ಹೆಚ್ಚಿಗೆ ಆಗ್ತದೆ, ಏನೇನೋ 108 ಬಣ್ಣ ಹೇಳಿ ಅವ ಹೇಳ್ತಾನೆ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ್ರೆ ಅವ ಕುದಿಸಿ ಇಟ್ಟಿರ್ತಾನೆ. ಕುದಿಸಿಟ್ಟದ್ದು ಭಾಳ ಚಲೋ ಅದ ನೋಡ್ರಿ, ನುರ್ಲಿಕ್ಕೆ ಭಾಳ ಸರಿಯಾಗದ, ಇದ್ರಾಗ ಏನೂ ನಾವು ಇದು ಮಾಡಿಲ್ಲ, ನೀರು ಸಹಿತ ಭಾಳ ಕಡಿಮೆ ಹಾಕಿವಿ, ಕುದ್ದದ ಮೆಂತ್ಯ ಅದ.
ಹ್ಞೂ
ಈ ರೀತಿ ಮತ್ತೊಬ್ಬಂತನ ನಾವು ಎಲ್ಲ ಕಾಳು ತೆಗೆದಿರಿ, ಹುರಿದೀವ್ರಿ, ಮಾಡೀವ್ರಿ, ಇದು ಕುಪ್ಪ ಖಾರ ಹಚ್ಚಿವಿ, ಪಾಣೆ ಹೊಡೆದಿ, ಇದು ಭಾಳ ಫೈನ್ ಅಂತಾನೆ. ಈಗ ನೀವು ಯಾವುದು ಇದು ಮಾಡ್ತೀರಿ, ತೊಗೊಳಿಕ್ಕೆ ರೆಡಿ ಆಗ್ತೀರಿ?
ಹಾಂ ಓಕೆ.
ಈಗ ನಮ್ಮ ವಿಚಾರ ಶಕ್ತಿ, ನಮ್ಗೆ ಎಣ್ಣಿದ್ ಬೇಡಪ್ಪ, ಹೊಣೆ ಹೊಡೆದ್ ಬೇಡ, ಈಗ ನಮ್ಮ ಹಲ್ಲು ಗಟ್ಟಿ ಇಲ್ಲ, ನಮ್ಮ ಈ ವಿಚಾರ ಮೊದಲು ಮಾಡ್ಕೋಬೇಕು, ನಾವು ಯಾವ ಸ್ಥಿತಿಯಲ್ಲಿದ್ದೀವಿ ಅದನ್ನು ವಿಚಾರ ಮಾಡಿದ್ರೆ ನಿಮ್ಗೆ ಮೂರರಲ್ಲಿ ಒಂದು ಆಪ್ಷನ್ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಏನು ಸಿಗ್ತದೆ ಲಾಸ್ಟಿಗೆ?
ಹ್ಞೂ ಹ್ಞೂ ಹ್ಞೂ
ಕುದಿಸಿತ್ತೆ ನಮ್ಮ ಸ್ವಲ್ಪ ಮೆತ್ತಗವ, ಹಲ್ಲಿಗೆ ಸರಿ ಅಂತ ಬರ್ತಿರಲಿಲ್ಲ.
ಹ್ಞೂ
ಆ ಕನ್ಕ್ಲೂಷನ್ ನಾವು ವಿಚಾರ ಶಕ್ತಿ ಮಾಡ್ಬೇಕು. ವಿಚಾರ ಶಕ್ತಿ ಇಲ್ದ್ರಂದ್ರೆ ನಾವು ಯಾರು ಹೇಳಿದ್ರು ಕೇಳ್ಕೊತ ಹೋಗ್ತೀವಿ. ವಿಚಾರ ಶಕ್ತಿ ಏನು, ನಮ್ಮ ಹೊಲಕ್ಕೆ ಯಾವ ಸೂಟ್ ಆಗ್ತದೆ.
ಹ್ಞೂ
ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ನಾವು ರೈತರು ಮಾಡ್ತಕ್ಕಂಥ ಕೆಲಸ ಏನಂದ್ರೆ, ತಮ್ಮ ಈಗ ನಾವೆಲ್ಲ ಹೆಲ್ತ್ ಕಾರ್ಡ್ ಮೇಂಟೈನ್ ಮಾಡ್ತಾ ಇದ್ದೀವಿ, ನಮ್ಮದೇ ಮಾಡ್ತಾ ಇದ್ದೀವಿಲ್ರಿ.
ಹ್ಞೂ ಹ್ಞೂ
ನಮ್ಮ ಆರೋಗ್ಯ ಪತ್ರ ಅಂತ ಹೇಳಿ ಮಾಡ್ತೀವಿ ನಾವು. ಏನು ಎಷ್ಟು BP ಅದ, ನಮ್ಗೆ ಎಷ್ಟು ಶುಗರ್ ಅದ, ಏನು ಕೆಮ್ಮದ, ಎಲ್ಲಿ ಅದ, ಯಾವ ಗುಳಿಗೆ ತಗೋಕು, ಏನು ಇದು ಇರ್ತದ.
ಹ್ಞೂ
ಅದೇ ರೀತಿ ನಾವು ಮಣ್ಣಿನದು ಕೂಡ ನಮ್ಮ ಹೊಲದ ಒಂದು ಹೆಲ್ತ್ ಕಾರ್ಡ್ ಇಟ್ಟಿದ್ದೇವೆ ಅಂದ್ರೆ, ಆರೋಗ್ಯ ಕಾರ್ಡ್ ನಮ್ಮ ಇದ್ರದ್ದು ಕೂಡ ಇಟ್ಟರೆ ಅಂದ್ರೆ ಅಲ್ಲಿ ಗುರುತಾಗ್ತದೆ ನಮ್ಮ ಮಣ್ಣಿನೊಳಗೆ ಏನದ, ಏನು ಬೇಕಾಗ್ಯದ. ಈಗ ಮಣ್ಣು ಸರ್ವಸಾಧಾರಣ ಮಣ್ಣು 90% ಮಣ್ಣು ಸತ್ತು ಮಣ್ಣಾಗ್ಯದ. ಸತ್ತು ಅಂದ್ರೆ ಡೆಡ್ ಸಾಯಿಲ್.
ಹ್ಞೂ ಹ್ಞೂ
ಯಾಕೆ ಡೆಡ್ ಸಾಯಿಲ್ ಅಂದ್ರೆ
ಹ್ಞೂ <laughs> ಹೊಡೆದೀವಲ್ಲ, ಹಾಂ
ಸತ್ತು ಹೊಡೆದೀವಿ, ನಾವೇ ಸತ್ತು ಹೊಡೆದೀವಿ. ಈಗ ಕಳೆನಾಶಕ ಸರ್ವನಾಶಕ ಅಂತ ಹೇಳಿ ಒಂದು ಆಟಿಗೆ ಬರೆಯುವಂತೆ ನಾನು.
ಹ್ಞೂ
ಕಳೆನಾಶಕ ಸರ್ವನಾಶ. ಕಳೆನಾಶಕ ಏನು ಮಾಡ್ತೀರಿ ನೀವು? ಈಗ ದ್ವಿದಳದ ತೊಗರಿ ಬೆಳೆ ಹಾಕಿರಿ ನೀವು, ಅವಾಗ ಏನು ಮಾಡ್ತೀರಿ? ಹುಲ್ಲು ಬೆಳಿಬಾರ್ದು ಅಂತೇಳಿ ನೀವು ಕರ್ಕಿ ಬೆಳಿಬಾರ್ದು, ಅದು ಬೆಳಿಬಾರ್ದು, ಇವು ಯಾವ ಆಗಲಿ ಯಾವುದೇ ದೊಡ್ಡ ಕಡ್ಡಿ ಹುಲ್ಲ ಗಿಡ್ಡಿ ಹುಲ್ಲ ಬೆಳಿಬಾರ್ದು ಅಂತೇಳಿ ನೀವು ಕಳೆನಾಶಕ ಹೊಡಿತೀರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೂರನೇ ವರ್ಷ ಏನು ಮಾಡ್ತೀರಿ? ಜೋಳ ಹಾಕಿರ್ತೀರಿ, ಅದು ಕಳೆನಾಶಕ ಬಿದ್ದಿರ್ತಲ್ಲ ರೀ ಭೂಮಿಯೊಳಗೆ, ಜೋಳ ಬೆಳೀತದನ್ರಿ ಹಂಗೆ.
ಹ್ಞೂ ಹ್ಞೂ ಹಂಗೆ.
ಆದ್ರೆ ಏನಾಗ್ಬಿಟ್ರೆ ಜನರು ಒಂದೇ ಅನುಕೂಲ ನೋಡ್ತಾರೆ. ಒಂದು ಯಾವಾಗಲೂ ಈಗ ಏನಾಗ್ಯದ, ದೂರದೃಷ್ಟಿ, ದೊಡ್ಡದು ಬರಬೇಕು ಕೊಂಬ.
ಹ್ಞೂ ಹ್ಞೂ ಹ್ಞೂ
ಈಗಿಲ್ಲ, ದುರದೃಷ್ಟಿ ಆಗಿಬಿಟ್ಟದ.
ಇಷ್ಟೇ ಶಾರ್ಟ್ಕಟ್.
ದುರದೃಷ್ಟಿ ಆಗಿ ಏನಾಗ್ಯದ, ದುರಾದೃಷ್ಟಿ ಆಗಿಬಿಟ್ಟದ.
<laughs> ದೂರದೃಷ್ಟಿ ಆಗ್ಬೇಕು. ಓಕೆ ಓಕೆ ಸರ್. ಅಂದ್ರೆ ಭಾಳ ಸತ್ಯ ಒಂದು ಮಾತು ಹೇಳಿ ನೀವು. 12 ತಿಂಗಳು ಹೊಲ್ದಾಗಿರೋ ಕಲಿಬೇಕು ಮೊದ್ಲು. ಅವ ಬೆಳಿಗ್ಗೆ ಏನಾಯ್ತು, ಮಧ್ಯಾಹ್ನ ಆಯ್ತು, ರಾತ್ರಿ ಆಯ್ತು, ಅವಂಗ ಗೊತ್ತಾಗ್ತದೆ. ಯಾರನ್ನ ಹೇಳೋದು ಬೇಡ, ಅವನ ಇನ್ನೊಬ್ರಿಗೆ ಹೇಳಂಗೆ ಆಗ್ಬಿಡ್ತಾನೆ.
ಅದೇ ಹೇಳ್ತೇನೆ ಸರ್, ಅನುಭವ ಪಡಿಬೇಕು. ಮತ್ತು ಇನ್ನೊಂದೇನದ, ಅವ್ರು ಯಾವಾಗಲೂ ಏನದ, ನೀವು ಯಾವಾಗ ಶುರು ಮಾಡಿದ್ರಂದ್ರೆ ನೀವು ಒಂದು ಬರೆಯೋದೊಂದು ಪುಸ್ತಕ ಇಟ್ಕೊಂಡು ಬಿಡ್ಬೇಕು, ಡೈರಿ.
ಹ್ಞೂ ಹ್ಞೂ
ಅದು ಭಾಳ ಉಪಯುಕ್ತದ. ನಾವು ಏನು ತಪ್ಪು ಮಾಡೀವಿ, ಏನು ಒಳ್ಳೇದು ಮಾಡೀವಿ ನಮ್ಗೆ ಗುರುತಾಗ್ಬಿಡ್ತದೆ. ಇವತ್ತಿನ ದಿವಸ ನೀವು ಬೆಳ್ಳುಳ್ಳಿ ಹಾಕಿದ್ರಿ, ಅದಕ್ಕೆ ಏನೇನು ಮಾಡಿದ್ರಿ, ನೀರು ಎಷ್ಟು ದಿವ್ಸಕ್ಕೆ ಬಿಟ್ರಿ, ಇದೇನಾಗಿತ್ತು, ನಿಮ್ಗೆ ಏನು ಅಬ್ಸರ್ವೇಷನ್ ಏನಾಯಿತು, ಇವೆಲ್ಲ ಹಾಕಿದ್ರಂದ್ರೆ ಏನಾಗ್ತದೆ, ನಿಮ್ಮ ಮೊಮ್ಮಗ ಸಹಿತ ಮುಂದೆ ಕೃಷಿ ಮಾಡೋ ಮುಂದೆ ಅವ್ನು ರೆಫರ್ ಮಾಡ್ತಾನೆ, ನಮ್ಮ ಮುತ್ತೆ ಏನು ಮಾಡಿದ್ದಂತ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳಂತೂ ಮಾಡಂಗಿಲ್ಲ, ಯಾಕಂದ್ರೆ ನಮ್ದೆಲ್ಲ ನೋಡಿರ್ತಾರೆ ಅವರು.
ಹ್ಞೂ <laughs> ಸೂಪರ್.
ಮೊಮ್ಮಕ್ಕಳಂತೂ ಗ್ಯಾರಂಟಿ ಮಾಡ್ತಾರೆ. ಹೇಳ್ತೀರಿ.
ಓಕೆ, ಓಕೆ.
ಡಾಕ್ಯುಮೆಂಟೇಶನ್ ಭಾಳ ಇಂಪಾರ್ಟೆಂಟ್ ಸರ್. ಮತ್ತು ನೀವು ಖರ್ಚು ಲೆಕ್ಕ ಎಲ್ಲ ಇಡ್ಬೇಕು ಸರ್. ಹಾಗೆ ಖರ್ಚು ಲೆಕ್ಕ ಇಟ್ಟರೆ ನಿಮಗೆ ಗುರ್ತಾಗ್ತದೆ ನಾವು ಎಲ್ಲಿದ್ದೀವಿ ಅಂತೇಳಿ.
ಹಾಂ ಹಾಂ
ಸುಮ್ಮ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತೇಳಿ ನಾವು ಎಲ್ಲ ಮಾಡ್ಕೊತ ಹೋದೇವು ಅಂದ್ರೆ ಅದ್ರದ್ದು ಏನೂ ಉಪಯೋಗ ಆಗೋದಿಲ್ಲ.
ಹಾಂ ಹಾಂ
ಈಗ ಗೌಡ್ರ ಹೊಲ್ದಾಗ ಹೋದ ವರ್ಷ DAP ಹಾಕಿದ್ರು ಮನ್ಗಂಡಾಗಿತ್ತಪ್ಪ ರಾಶಿ ಅಂತೇಳಿ ನಾವು DAP ಹಾಕಿದೇವು ನಮ್ದು ಹಳ್ಳ ಹೋಗ್ತದೆ.
ಹಾಂ
ಯಾಕಂದ್ರೆ ಮಣ್ಣು ಸೂಟ್ ಆಗ್ಬೇಕಲ್ಲ.
ಹಾಂ. ನಮಸ್ತೆ ನಮಸ್ತೆ. ಹಾಂ, ಓಕೆ.
ಈ ಸೊ ದೇಖಾ ದೇಖಿ ಚುಲ್ಲಾ.
ಅವಾಗಿಂದ ನೋಡ್ತಾ ಇದ್ದೀನಿ, ಹೇಳಿ.
ನಿಮ್ಮ ಫಾಲೋ ಮಾಡತ್ತೀರಿ ಸರ್, ನಿಮ್ಮ ಸಬ್ಸ್ಕ್ರೈಬರ್ ಅದೀವಿ ನಾವು.
ಹೌದಾ?
ನಿಮ್ಮ ವಿಡಿಯೋ ನೋಡಿ ಕೃಷಿ ಮಾಡ್ಲಕ್ ಹೊಂಟೀವಿ, ನಮಗೇನು ತಿಳಿಯಲಾಗ್ಯದ್ರಿ.
ಅಯ್ಯ.
ಅದಕ್ಕೆ ಅವಾಗಿಂದ ವೇಟಿಂಗ್ ಮಾಡ್ಲತ್ತೀವಿ.
ನೀವು ಅವ್ರಿಗೆ ಫೋನ್ ಮಾಡಿರಿ, ಸರ್ ನಿಮ್ಮ ಯೂಟ್ಯೂಬ್ ನೋಡಿ ನಾವು ಫುಲ್ ಕನ್ಫ್ಯೂಸ್ ಆಗಿವಿ, ನಮ್ಗೆ ಯಾರಿಗೆ ಮಾರ್ಗದರ್ಶನ ಕೊಡಿಸ್ತೀರ ಅಂದ್ರೆ ಅವ್ರು ಚಲೋ ಮಂದಿ ಒಬ್ರಿಗೆ ಹೇಳ್ಬಿಡ್ತಾರೆ.
ನಮಗೇನು ಅನುಭವ ಇಲ್ರಿ, ನಾವು ಆಟೋ ಚಾಲಕರಿದ್ದೀವಿ ರೀ.
ಹಾಂ,
ಎಲ್ಲಿ?
ಇಲ್ಲೇ ರೀ ಸೇಡಮ್ನಾಗ ಆಟೋ ಚಾಲಕರಿದ್ದೀವಿ.
ಹಾಂ ಹಾಂ ಹಾಂ
ಬಟ್ ಕೃಷಿ ಮಾಡ್ಬೇಕಂತ ಅನ್ಕೊಂಡಿವಿ, ಅದಕ್ಕೆ ನಿಮ್ಮನ್ನ ಭಾಳ ದಿನದಿಂದ ಫಾಲೋ ಮಾಡ್ಲತ್ತೀವಿ.
ಹಾಂ. ಓಕೆ, ಖುಷಿ ಆಯ್ತು.
ಇವತ್ತು ನಿಮ್ಮನ್ನ ನೋಡೇ ನೋಡ್ರಿ.
ಸಾಹೇಬ್ರ ಮಾತು ಕೇಳ್ರಿ, ಮಸ್ತ್ ಅದಾವ.
ಹ್ಞೂ,
ಹಾಂ ಹ್ಞೂ. ಒಂದು ಮಾದರಿ ಮಾಡಿರಿ ಫಸ್ಟ್, ಇದನ್ನ ನೋಡ್ಕೊಂಡು ಅಳವಡಿಸ್ಕೊಂಡು. ಬಟ್ ಇಷ್ಟು ಬಿಡಬೇಕವ ಜಾಗ, ಎಷ್ಟು ಬಿಡ್ಬೇಕವ ಇಲ್ಲಿ?
ಇದು ಕನಿಷ್ಠ 1 ಅಡಿ ಬಿಡ್ಬೇಕು ತೆಳಗ.
ಒಂದು ಅಡಿ. ಹ್ಞೂ.
ಹಾಂ, ಈಗ ಮ್ಯಾಲೆ ಏರಿಸ್ಬೇಕಾಗ್ತದೆ ಹಿಂಗೆ.
ಮ್ಯಾಲೆ ಎಷ್ಟು ಏರ್ಸ್ಬೇಕು?
ಮ್ಯಾಲೆ ಒಂದು 6 ಇಂಚು 8 ಇಂಚು.
ಇದ ತೆಗ್ದಿದ್ದು ಇಲ್ಲಿ ಹಾಕಿಬಿಡೋದು, ಅಟ್ಲ ತೆಗ್ದಿದ್ದು ಅಲ್ಲಿ ಹಾಕಿಬಿಡೋದು, ಮುಗ್ದು ಹೊತ್ತು.
ಹಾಂ, ಇದೇ ತೆಗೆದಿದ್ದಲ್ಲ ಬಸ್, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಷ್ಟೇ. ಮತ್ತೆ ಮತ್ತೆ ಏನು ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ
ಅದರಿಂದ ಏನಾಗ್ತದೆ, ಇದು ಮಣ್ಣು ಮೆತ್ತಗಾಗಿರ್ತದೆ.
ಹಾಂ.
ಮೆತ್ತಗೆ ಭಾಳ ಜರೂರಿ ಅದ ಇವತ್ತಿನಾಗ.
ಹ್ಞೂ ಹ್ಞೂ.
ನೀವು ಹೊಲದಾಗ ಹೋದಿಟ್ರೆ ಕಲ್ಲಿನ ಮ್ಯಾಗ ಕಾಲು ಇಟ್ಟಂಗಿದ್ರೆ ಅದು ನಿಮ್ಮ ಕಲ್ಲೇ ಮಾಡ್ತದೆ.
ಹಾಂ.
ಮೆತ್ತಗಿತ್ತಂದ್ರೆ ನಿಮ್ಗೆ ಹಳ್ಳಿ ಇತ್ತಂದ್ರೆ ಅರಳಿಸ್ತದೆ ನಿಮ್ಗೆ.
ಇದು ಎರೆಮಣ್ಣು. ಈ ಕರ್ಲು ಇರ್ತಾವಲ್ರಿ, ಹಳ್ಳು ಪಳ್ಳು ಮತ್ತು ಕಲ್ಲು ಜಾಸ್ತಿ ಇರ್ತಾವೆ.
ಹ್ಞೂ,
ಅದನ್ನೇನು ತೆಗೆದು ಗಿಗ್ದು ಹಾಕದ ಅಥವಾ ಹಂಗೆ ನಡೀತೈತೆ?
ಕಲ್ಲು ಸಣ್ಣ ಸಣ್ಣ ಕಲ್ಲಿದ್ರೆ ತೆಗೆದು ಬೇಕಾಗಿಲ್ಲ.
ಹಾಂ
ಭಾಳ ದೊಡ್ಡ ಕಲ್ಲಿತ್ತಂದ್ರೆ ನೀವು ಗಿಡ ಗಂಟೆ ಹತ್ತಿದ್ರೆ ಅದನ್ನು ತೆಗೆದು ಬೇಕಾಗಿಲ್ಲ.
ಹ್ಞೂ ಹಾಂ
ನೀವು ಉಳುಮೆ ಮಾಡ್ತಾ ಇದ್ದೀರಿ, ಬೆಳೆ ಬಿತ್ತಾ ಇದ್ದೀರಿ ಅಂದ್ರೆ ಅವು ಕಲ್ಲುಗಳು ತೆಗಿಬೇಕಾಗ್ತದೆ. ಯಾಕಂದ್ರೆ ಕೂರಿಗೆ ಆಗಲಿ ದಿಂಡಾಗಲಿ ಏನೇ ಆಗಲಿ ಅವು ಕಲ್ಲುಗಳಿಗೆ ಹತ್ತದ, ಅದಕ್ಕೆ ಮಾಡಿ ಗಿಡ ಹಸಿದ್ರೆ ಬೇಕಾಗಿಲ್ಲ.
ಹ್ಞೂ ಹ್ಞೂ. ದೊಡ್ಡ ದೊಡ್ಡ ಮಟ್ಟದ ತೆಗಿಬೇಕು. ಓಕೆ. ಹಾಂ
ಮಾವಿನ ಗಿಡದ ಮಗಲ ದೊಡ್ಡ ಕಲ್ಲು ಇತ್ತಂದ್ರೆ ಚಲೋ ಆಗ್ತದೆ, ಅದು ಕುಂತು ಮುಂದೆ ನಾಳೆ ಮಾವಿನ ಹಣ್ಣಾದಾಗ ತಿನ್ಲಿಕ್ಕೂ ಬರ್ತದೆ.
ಹಾಂ ಹಾಂ. ಹಂಗೆ. ಓಕೆ. ಹಾಂ, ಇದು ಒಳ್ಳೆ ಮಾದರಿ ಸರ್, ಇದು ಒಳ್ಳೆ ಐಡಿಯಾ ಮಾಡಿ ಮಾಡಿದ್ದೀರಿ ನೀವು.
ಮಾಡ್ಬೇಕಲ್ಲ ಸರ್, ಅಂದ್ರೆ ಜನರು ತಿಳ್ಕೊಬೇಕು ಅದು ಏನದು.
ಹ್ಞೂ ಹ್ಞೂ.
ಸೊ
ಈಗ ದೊಡ್ಡ ಕ್ರಾಂತಿ ನಡೀತಿ, ಎಲ್ಲ ಮಸ್ತ್ ಇಳಿಯ ನೋಡ್ರಿ, ಯುವಕರು ಇಳಿತಾ ಇದ್ದಾರೆ.
ಈಗ ಜನರಲ್ಲಿ ಜಾಗರೂಕತೆ ಬರ್ತಾ ಇದೆ, ಇಷ್ಟು ಮಾತ್ರ ಖರೆ ಜಾಗರೂಕತೆ ಬರ್ತಾ ಇದೆ.
ಹಾಂ, ಒಳ್ಳೇದಾಗಲಿ ಮಾಡಿ.
ಮಂಜುನಾಥ್ ಅಂತ ಹೇಳಿ, ಮಂಜುನಾಥ್ ಅಂತ ಹೇಳಿ.
ಹಾಂ, ಮಂಜುನಾಥ್ ಅವರು. ಹಾಂ ಹಾಂ, ಆಟೋ ಓಡಿಸ್.
ಎಲ್ಲಿ ನಿಮ್ಮ ಹೊಲ ಇರೋದಲ್ಲಿ?
ಹೊಲ ಕಲ್ಕಂದಾಗಿದೆ.
ಹಾಂ, ಎಷ್ಟು ನಿಮ್ದು ನಿಮ್ದು ಆಯ್ತೇನು ಹೊಲ?
ಕಲ್ಕಮ್, ಓಹೋ,
ಇಲ್ಲ, ಬೇರೆದವ್ರದ್ದು ಇದೆ.
ಚಿತ್ತಾಪುರ ತಾಲೂಕ.
ಹಾಂ, ಬೇರೆಯವ್ರದ್ದು ಇದೆ ರೀ.
ಬೇರೆ ಅವ್ರದ್ದು ಐತಿ. ಓ, ನಿಮ್ದು ಹೊಲ ಇಲ್ಲ, ಬೇರೆದವ್ರು ತೊಗೊಂಡು ನೀವು ಮಾಡ್ಬೇಕು.
ಹೊಲ ಇದೆ ರೀ, ಬೆಳಗಾಂದಲ್ಲಿ ಇದೆ ರೀ.
ಹ್ಞೂ
ನಾವು ಇಲ್ಲಿ ಬಂದ ತುಂಬ ವರ್ಷ ಆಯಿತು.
ಹ್ಞೂ.
ಅದಕ್ಕೆ ಬೇರೆದವ್ರದ್ದು ಹೊಲ ಲೀಸಿಗೆ ಹಾಕೊಂಡು ಮಾಡ್ಬೇಕಂತ ಇದೆ ರೀ ಸರ್.
ಓಹೋ, ನೋಡಿ, ಹೊಲ ಇಲ್ಲ ಅಂದರೂ ಕೃಷಿ ಮಾಡ್ಬೇಕಂತ ಬಂದಿದ್ದಾರೆ.
ಅದು ನೀವು ಹ್ಞೂ
ಅಲ್ಲ, ಅದು ಅದು ಅಭಿರುಚಿ ಹೆಂಗೆ ಹುಟ್ಟ್ಯದಂದ್ರೆ ನಿಮ್ಗೆ ಯೂಟ್ಯೂಬ್ ನೋಡಿ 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 ಅವ್ರಿಗೆ ಏನಾಗಿದೆ, ಇದು ಮಾಡೋಣ ನೋಡೋಣ ಅನ್ನೋ ಒಂದು ಇಂಟ್ರೆಸ್ಟ್ ಬಂದು.
ಹಾಂ ರೀ, ಇಂಪ್ರೆಷನ್ ಆಗ್ಯದ ರೀ
ಹಾಂ ಹಾಂ
ಅದರ್ವೈಸ್ ಅವ್ರು ಬರ್ತಿದ್ದಿಲ್ಲ.
ಅಷ್ಟೇ ರೀ.
ನಿಮ್ಮ ಯೂಟ್ಯೂಬೇ ಅವ್ರಿಗೆ ದಾರಿ ಕಲಿಸೋದು.
ಹಾಂ.
ಬರ್ರಿ ಬೀಗ್ರೆ ಊಟ ಮಾಡಮ ಅಂತೇಳಿ
Badukina Butthi,
ಅವತ್ತಿಂದ ಬದುಕಿನ ಬುತ್ತಿ ಫಾಲೋ ಮಾಡ್ಕೊತ ಹೊಂಟೇವ್ರಿ. ಇದು ಇಂಟ್ರೆಸ್ಟ್ ಬಂದ, ಕೃಷಿ ಮೇಲೆ ಇಂಟ್ರೆಸ್ಟ್ ಬಂದದ್ರಿ ನಿಮ್ಮ ವಿಡಿಯೋ ನೋಡಿ.
ಒಳ್ಳೇದು ಒಳ್ಳೇದು ಒಳ್ಳೇದು.
ಅದಕ್ಕಾಗಿ ಕೃಷಿ ಮಾಡ್ಬೇಕು ಅನ್ಕೊಂಡಿವಿ. ನೀವು ನೋಡಿದ್ರಿ ಇವತ್ತು ಡೈಲಿ ಬಂದು ನೋಡ್ತೇವೆ, ಇವತ್ತು ನೀವು ಸಿಕ್ಕಿರಿ, ಅದು ನಮ್ಮ ಅದೃಷ್ಟ.
ಭಾಳ ಒಳ್ಳೇದು, ಒಳ್ಳೆ ಟೈಮ್ ಬಂದಿರಿ ಸಾಹೇಬ್ರು, ಹಿಡ್ಕೊಡ್ರಿ ಗಟ್ಟಿಯಾಗಿ ಇವ್ರನ್ನ.
ಹ್ಮ್
ಕೃಷಿ ಹಿಂಗಿದ್ರೆ ನೋಡ್ರಿ, ತಿಳಿದು ಮಾಡಿದ್ರೆ ಭಾಳ ಖುಷಿ ಬರ್ತದೆ, ತಿಳಿಲಾರ್ದ ಮಾಡಿದ್ರೆ ನೀವು ಮತ್ತೆ ಉಪಯೋಗ ಇಲ್ಲ ಅದಕ್ಕೆ. ಸರಿ ತಿಳ್ಕೊ. ಇನ್ನು ನಾ ಹೇಳ್ತೀನಿ, ಅವಸರ ಮಾಡೋದಿಲ್ಲ. ನಿಮಗೆ ಕೃಷಿ ಮಾಡ್ಬೇಕಂತ ಒಂದು ವಿಚಾರ ಬಂತು, ನೀವೇನು ಮಾಡ್ಬೇಕು, ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕೆಲವು ಗಿಡ ನೀವು ಹೆಂಗಿದ್ರು ಆಟೋ ನಡೆಸ್ತಿದ್ರಿ, ನೀವು ಆಟೋ ಸೇಡಮ್ನಿಂದ ಯಾವುದೋ ಊರಿಗೆ ಹೋದ್ರಿ ಬರೋದ್ರಿ, ಎಲ್ಲೇ ನಿಮ್ಗೆ ಚಲೋ ಹೊಲ ಕಾಣಿಸ್ತಂದ್ರೆ ಅಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್
ಸರ್ ನಮಸ್ಕಾರ ನಮಸ್ಕಾರ, ನೀವು ಹೊಲ ನಿಮ್ದು? ಹೌದು ಸರ್. ನೀವು ಏನು ಬೆಳೆ ಹಾಕಿರಿ, ಯಾವಾಗನಿಂದ ಹಾಕಿರಿ, ಮೊದಲನೇ ಏನೇನು ಹಾಕ್ತಿದ್ರಿ, ಈಗೇನು ಇದ್ರ ಉತ್ಪನ್ನ ಹೆಂಗೆ ಬಂತು, ಇದ್ರಾಗ ಲಾಸ್ ಎಲ್ಲಿ ಆಯಿತು, ಲಾಭ ಎಲ್ಲಿ ಆಯಿತು, ಏನು ಮಾಡಿದ್ರಿ, ಇವೆಲ್ಲ ನೀವು ತಿಳ್ಕೊಬೇಕು.
ಹ್ಮ್
ತಿಳ್ಕೊಂಡು ಕೇಳ್ಕೊಬಾರ್ದು, ಪಟ ಪಟ ನೋಟ್ ಮಾಡ್ಕೊ, ವೀಡಿಯೋ ನೀವು ರಿಕಾರ್ಡರ್ ಮಾಡ್ಕೋಬೇಕು.
ಹ್ಮ್
ಅಂದ್ರೆ ಮತ್ತೊಮ್ಮೆ ನೀವು ಮೇಲಕ್ಕೆ ಹಾಕಿದಾಗ ಅದ್ರ ಏನು ಇಂಪಾರ್ಟೆಂಟ್ ಪಾಯಿಂಟ್ ಅವು ನೀವು ನೋಟ್ ಮಾಡ್ಲಿಕ್ಕೆ ಬರ್ತದೆ, ಅವ್ರು ಏನು ಒಳ್ಳೇದು ಮಾಡ್ಯಾರ ಅದನ್ನು ಅಳವಡಿಸ್ಲಿಕ್ಕೆ ಬರ್ತದೆ, ಯಾರು ಅವ್ರಿಂದ ಅದಕ್ಕೇನು ಲಾಸ್ ಮಾಡ್ಕೊಂಡಾರ ಅದನ್ನು ನಾವು ನೀವು ಎಚ್ಚರಿಕೆಯಿಂದ ಇರ್ಬೇಕಾಗ್ತದೆ.
ಹ್ಮ್.
ಒಬ್ಬರು ಇಬ್ಬರು ಹೇಳಿದ್ರು, ನಮಗೆ ಮಳೆ ಭಾಳ ಐತ್ರಿ, ಮಳೆ ಇದಾಗಲಿಲ್ಲ, ಸ್ವಲ್ಪ ನಾವು ಮುಂಕಟ್ಟು ಹಾಕಿದ್ರೆ ಇದಾಗ್ತಿತ್ತು, ಹಿಂಗೆ ಕಟ್ಟು ಹಾಕಿದ್ರೆ ಹಿಂಗೆ ಆಗ್ತಿತ್ತು ಅಂಥೇಳಿ. ಒಬ್ರು ಯಾರೋ ಹೊಲಕ್ಕೆ ಹೋಗಿದ್ದೆ ನಾವು, ಮೆಣಸಿನ ಗಿಡಗಳು ಹಚ್ಚಿದ್ರು. ಅವ್ರು ಏನು ಹಚ್ಚಾರ, ಸ್ವಲ್ಪ ಮಳೆ ನಿಂದ್ರಲಿ ಅಂಥೇಳಿ ಹಿಂದ್ರಾಡಿ ಹಚ್ಚಿದ್ರು. ಇಲ್ಲೇ ಸೇಡಮ್ ಕಡೆ ಹೋಗಿದ್ದೆವು, ಸೇಡಮ್ ಕಡೆ ಹೊಲಕ್ಕೆ. ಅವ್ರು ಸ್ವಲ್ಪ ಮಳೆ ನಿಂದ್ರಿ ಅಂತ ಹಾಕಿದ್ರೆ ಇಳುವರಿ ಆ ಟೈಮಿಗೆ ಬರಲಿಲ್ಲ ಅದು.
ಹ್ಞೂ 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 ಹ್ಞೂ
ಗಿಡಗಳು ಹಿಂಗೆ ಅದಾವೆ ಸರ. ಗಿಡಗಳ ಬಗ್ಗೆ ಸ್ಟಡಿ ಮಾಡಿದಷ್ಟು ನಿಮ್ಗೆ ನಿನ್ನೆ ಏನು ಹೇಳಿದೆವಲ್ಲ ಅದಕ್ಕಿಂತ ಹೆಚ್ಚಿನ ಕೌತುಕತೆ.
ಹ್ಞೂ ಹಾಂ
ಈಗ ಹೂವು ನೀವು ನೋಡ್ಬೇಕಾದ್ರೆ ಬೆಳೆ ಯಾವ್ದಾರು ಹಾಕಿದ್ರಂದ್ರೆ ಹೂವು ನೋಡ್ಬೇಕಾದ್ರೆ ಅಮಾಸೆ ಟೈಮ್ನಾಗ ಹೋಗಿ ನೋಡ್ರಿ ನಿಮ್ಬೇಕಾರೆ ಒಂದು ಹೂವು ಭಾಳ ಕಡಿಮೆ ಕಡಿಮೆ ಕಾಣ್ತಾವೆ.
ಹ್ಞೂ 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 ಓ
ಹುಣ್ಣಿ ಟೈಮ್ನಾಗ ಹೋಗ್ರಿ ನೀವು, ಹೂವು ಭಾಳಷ್ಟು ಕಾಣಿಸ್ತಾವೆ. ಯಾಕ್ರಿ ಹುಣ್ಣಿಗೆ ಅಮಾಸಿಗೆ ಅದಕ್ಕೇನು ಸಂಬಂಧ ಅದ ರೀ?
ಹ್ಞೂ
ಇದು ನಾ ಕೇಳ್ತಿರ್ತೀನಿ, 10 ಸಲ ಕೇಳಿದಾಗ ಅದ್ರ ಉತ್ತರ ಬರ್ತದೆ.
ಹೌದಾ?
ಯಾಕಂದರೆ ಫೋಟೋ ಪೀರಿಯಡ್ ಅಂತ ಒಂದು ಇದಿರ್ತದೆ. ಫೋಟೋ ಪೀರಿಯಡ್ ಅಂದ್ರೆ ಬೆಳಕಿನ ಒಂದು ಅವಧಿ.
ಹ್ಞೂ
ಗಿಡಗಳಿಗೆ ಬೆಳಕಿನ ಅವಧಿ ಏನದ 12 ತಾಸು, 14 ತಾಸು, ಹಿಂಗೆ 18 ತಾಸು, 16 ತಾಸು ಬೇಕಾಗ್ತದೆ ಹೂವು ಅರಳಬೇಕಾದ್ರೆ.
ಹ್ಞೂ ಹ್ಞೂ
16 ತಾಸಂತೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನಾವು ಈ ಸೇವಂತಿ ಗಿಡ ತಂದಿದ್ದೆವು, ನೋಡಿದ್ರಿ ನೀವು ಸೇವಂತಿ ಗಿಡ.
ಹ್ಞೂ
ಅಲ್ಲಿ ನಮಗೆ ನರ್ಸರಿಯಾಗ ಏನು ಹೇಳಿದ್ರು, ಸರ್ ಇದಕ್ಕೆ ಒಯ್ದು ನೀವು ಲೈಟ್ ಹಚ್ಚಿ ಲೈಟಿನ ಚಂಬರ್ನಾಗ ಇಡ್ರಿ, ಸೊ that ಅವು ಏನವ ಮಗ್ಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಲಘು. ಆ ಹೀಟ್ನಿಂದಾಗಲಿ ಲೈಟ್ನಿಂದಾಗಲಿ ಒಟ್ಟೆ ಬರ್ತಾವ. ಆ ಬಂದು ನನಗೆ ಗೊತ್ತಾಯ್ತು, ಅವು ಹೀಟ್ ಅಂದ ಹೀಟ್ ಅಲ್ಲದು ಲೈಟಿಂದ ಪಕ್ಕ ನನಗೆ ಗುರ್ತಾಯ್ತು. ನಾ ಯಾಕೆ ಆರ್ಗ್ಯೂ ಮಾಡ್ಬೇಕು, ಗೊತ್ತಿಲ್ಲದ್ರು ಸುಮ್ಮ ಕುಂತು ಬಿಡು. ಅದಕ್ಕೆ ಲೈಟಿಂದ ಬೇಕು. ಆ ಲೈಟಿನ ಅವಧಿ ಒಂದು 4 ದಿವಸ ಒಂದು ವಾರ ಇಟ್ಟರಂದ್ರೆ ಅವು ಮಗ್ಗು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಮಗ್ಗು ನೀವು ಬಂದಾಗ ನೀವು ಹೊರಗೆ ಟ್ರಾನ್ಸ್ಪ್ಲಾಂಟ್ ಮಾಡಿರಿ, ಅವು ಈ ಬಿಸಿಲಿಂದ ಇದಕ್ಕೆ ಅರಳ್ತಾವ, ಭಾಳಷ್ಟು ಹೂವು ಬರ್ತಾವ ಅಂತಂದರು. ಆದ್ರೆ ನಮಗೆ ಪ್ರಾಕ್ಟಿಕಲ್ ಸಾಧ್ಯ ಇದ್ದಿಲ್ಲ. ಇಷ್ಟು ಎಷ್ಟು ತಂದೀವಿ ನಾವು, ಕನಿಷ್ಠ 1000 ಆಗಿ ತಂದಿದ್ದೆವು ಸೇವಂತಿ. ಅದು ಇಟ್ಟು ಮಾಡೋಕ್ಕಾಗ್ತಿದ್ದಿಲ್ಲ. ಎಲ್ಲಿ ಈ ಚಂಬರ್ ಈ ರೀತಿ ಮಾಡಬೇಕು, ಅದಕ್ಕೆ ಈ ಗಾಳಿನೂ ಬರಬಾರ್ದು, ಏರ್ ಟೈಟ್ ಇರಬೇಕು, ಇವೆಲ್ಲ ಆಗೋದಲ್ಲ, ಲೈಟ್ ಮಾಡೋದು ಆಗೋದಿಲ್ಲ ಅಂತ ಹೇಳಿ ನಾವು ಅಂದೇವು. ದೇವ್ರ ಮ್ಯಾಗ ಭರೋಸೆ ಇಟ್ಟು ಹಚ್ಚಿಬಿಟ್ಟಿವಿ. ಸ್ವಲ್ಪ ಲೇಟ್ ಆಗ್ಯಾವ, ಕಡಿಮೆ ಬಂದವು ಹೂವು, ಬಟ್ ಹೂವು ಬಂದವ.
ಹ್ಞೂ
ದೇವ್ರ ಮ್ಯಾಗ ಭರೋಸೆ ಇಟ್ಟರು ವರ ಕೊಡ್ತಾನೆ, ಪೂಜಾರಿಗೆ ಜರ ರೆಕಮೆಂಡ್ ಮಾಡಿದ್ರೆ ನಾವು ಹೆಚ್ಚು ಕೊಡ್ತಾನೆ, ಇಷ್ಟೇ. ಈ ರೀತಿ ಅದ ನೋಡಿ.
ಗೊತ್ತಾಯ್ತಲ್ಲ, ಇವ್ರಿಗೊಂದು ಸ್ವಲ್ಪ ಸಹಾಯ ಮಾಡಿ ಪಾಪ
ಹಾಂ, ಗೊತ್ತಾಯ್ತು ಸರ್.
ಆಯ್ತು, ಜರ ನಮ್ಮ ನಂಬರ್ ತೊಗೊಳ್ಬೇಕಾರೆ ಅವಾಗ
ಹೊಸ ಹುಡುಗರು. ಹಾಂ
ಹೇಳಿ ಸರ್ ನಿಮ್ಮ ನಂಬರ್.
94482.
944 82 88 049.
82 88 049. ನನ್ನ ಹೆಸರು ರಮೇಶ್ ಮಹೇಂದ್ರಕರ್ ಈಜೇರಿ ಅಂತ.
ತಮ್ಮ ಬದುಕಿನ ಬುತ್ತಿ ಬಗ್ಗೆ ಬಹಳಷ್ಟು ನೋಡ್ತಿದ್ದೀನಿ. ಎಲ್ಲ ಇದಕ್ಕಿಂತ ಯೂಟ್ಯೂಬ್ಗಿಂತ ತಮ್ಮದೇ ಭಾಳಷ್ಟು, ಯಾಕಂದ್ರೆ ಭಾಳ ವಿಸ್ತಾರವಾದಂಥ ಕ್ವಶನ್ ಪ್ರಶ್ನೆ ಹಾಕ್ತೀರಿ ಅವ್ರ ಕಡೆಯಿಂದ. ತಮ್ಮಯ್ಯ ಸರ್ ಸಂಗಟ ಈಗೀಗ ನೆಕ್ಸ್ಟ್ ಈಗ ಒಂದು ವಾರದಾಗ ಭಾಳಷ್ಟು ನೋಡ್ತಾ ಇದ್ದೀನಿ. ತಮ್ಮಯ್ಯ ಸರ್ದೊಂದು ಭಾಳ ದಿನ ಭೇಟಿ ಆಗಲಿಲ್ಲ ಅಂತ ಹೇಳಿದ್ರಿ ಅವ್ರಿಗೆ, ಅವ್ರು ಭೇಟಿ ಆಗ್ಬೇಕಂತ ತಿಳ್ಕೊಂಡು ಆ ವಿಷಯದಲ್ಲಿ ತಮ್ಮನ್ನು ಮಾಡ್ತೀವಿ. ಆಮೇಲೆ ಗಾಣದ ಎಣ್ಣೆ ಬಗ್ಗೆ ಹೇಳಿದ್ರಿ, ಇಲ್ಲೇ ಕಲಬುರಗಿಯಲ್ಲಿ ಬಂದು ರೊಟ್ಟಿ ಬಗ್ಗೆ, ಮಹಾದೇವಿ ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ರಿ. ಇವೆಲ್ಲ ನೋಡಿ ನಾವು ಸ್ವಲ್ಪ, ನಾನು ಈಗ ಒಂದು 2 ವರ್ಷದಿಂದ ರೈತ ಆಗಬೇಕು, ಪಕ್ಕ ರೈತ ಅಂದ್ರೆ ಸಾವಯವ ರೈತ ಆಗಬೇಕಂತ ವಿಚಾರ. ಸಾವಯವ.
ಈಗ ಮೊದಲು ಏನು ಮಾಡ್ತಿದ್ರಿ ನೀವು?
ನಾನು ಟೀಚರ್ ಇದ್ದೀನಿ ಸರ್.
ಓಕೆ.
ರಿಟೈರ್ಮೆಂಟ್ ಆಯ್ತು ಸರ್. ಒಂದು 2 ಎಕರೆ ಭೂಮಿ ತೊಗೊಂಡು ರಿಟೈರ್ಮೆಂಟ್ ದುಡ್ಡಿನಲ್ಲೇ ಮಾಡಿಕೊಂಡು ಅದನ್ನು ಅವರೆಲ್ಲ ರಾಸಾಯನಿಕ ವಸ್ತು ಬಳಕೆ ಮಾಡಿ ಏನು ಭೂಮಿ ಬೆಳಿಲಾರ್ದ ಒಂದು ವ್ಯವಸ್ಥೆ ಇತ್ತು ಸರ್. ಅದು ನಮ್ಗೆ ಗೊತ್ತಾಗಲಾರ್ದ ಖರೀದಿ ಮಾಡಿದೆವು. ಅದನ್ನು ಪರಿವರ್ತನೆ ಮಾಡ್ಬೇಕಂತ ತಿಳ್ಕೊಂಡು ಈಗ ಸದ್ಯ 3 ವರ್ಷದಿಂದ ಸರ್ ನಾನು ಸ್ವಲ್ಪನೂ ರಾಸಾಯನಿಕ ಗೊಬ್ಬರ ಬಳಸಿಲ್ಲ, ಆಮೇಲೆ ಇದನ್ನು ಬೆಳೆಸಿಲ್ಲ, ಏನ್ರಿ ಸಿಂಪಡಣೆನೂ ಬಳಕೆ ಮಾಡಿಲ್ಲ. ಅಂದ್ರೆ ಸಾಂಪ್ರದಾಯಿಕ ಬೆಳೆಗಳನ್ನು ಅಷ್ಟೇ ಬೆಳಿತಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ನಿಮ್ಮ ಎಲ್ಲ ವಿಡಿಯೋ ನೋಡ್ಕೊಂಡ್ರಿ, ತಮ್ಮ ಹೆಸರದೊಂದು ಇದು ಮಾಡಿಕೊಂಡು ನೈಸರ್ಗಿಕ ಕೃಷಿ 1 ಎಕರೆ ಮಾಡಿಕೊಂಡು ಒಂದು
ಎಲ್ಲಿ ಮಾಡ್ರಿ?
ಶಹಾಪುರ್ ಸರ್.
ಶಹಾಪುರ್ ಮತ್ತು ಇವ್ರ ಹತ್ರ ಆದ್ರಲ್ಲ.
ಅದೇ ಸರ್,
ಶಾಪುರ್ ಸಮೀಪದ. ಎಲ್ಲಿ ಶಾಪುರ್ ಪ್ರಾಪರ್ ಏನು
ಪ್ರಾಪರ್ ಸರ್, ಶಹಾಪುರ್.
ಒಂದ್ಸಲ ಸಾಹೇಬ್ರನ್ನ ಕರ್ಕೊಂಡು
ಸರ್, ನಾನು ನಿಮ್ಗೆ ಹೇಳಿದೆ, ನೀವಂದ್ರಿ ಸಾಂಪ್ರದಾಯಿಕ ಬೆಳೆ ಬೆಳಿತಿದ್ದೀವಿ, ಅವ್ರು ರಾಸಾಯನಿಕ ಹಾಕಿದ್ರು, ಅದು ಮಾಡಿದ್ರು ಅಂತ ಹೇಳಿದ್ರು. ನಿಮಗೇನು ಕೊಟ್ಟರು ಅವರು? ಮೃತ ಶರೀರ ಕೊಟ್ಟರು. ಈಗ ಅದಕ್ಕೆ ಸಂಜೀವನಿ ಬೇಕು. ಸಂಜೀವನಿ ಎಲ್ಲಿ ಸಿಗ್ತದಂದ್ರೆ ನಾವು ಹೇಳ್ತೀವಿ, ಈಗ ನೀವು ಸಂಜೀವನಿ ತರ್ಲಿಕ್ಕೆ ಹೋದ್ರಿ, ಈಗಿನ ಪರಿಸ್ಥಿತಿಯೊಳಗೆ ಮಾರ್ಕೆಟ್ನಾಗ ಅಂದ್ರೆ ಸಂಜೀವಿನಿ ನೋಡ್ರಿ, ಒಂದು ಹನಿಗೆ 1 ಲಕ್ಷ ರೂಪಾಯಿ ಅಂತಾರೆ ಅವ್ರು ಸಂಜೀವಿನಿ. ನೀವೇನಂತೀರಿ, ಬದುಕಿಸ್ಬೇಕಪ್ಪ, ಏನು ಮಾಡಬೇಕು, ಅದಕ್ಕೆ 3 ಹನಿಯರ ಹಾಕ್ಬೇಕು ನೋಡ್ರಿ ಅಂತಾರೆ, 3 ಲಕ್ಷ ಬಿತ್ತದು ಕಂಪಲ್ಸರಿ. ಈ ರೀತಿ ಎಷ್ಟು ಇದು ಮಾಡ್ತಾರೆ, ಆ ರೀತಿ ನಾ ಇದು ಉದಾಹರಣೆ ಕೊಡ್ತಾ ಇದ್ದೀನಿ ಮನುಷ್ಯಂದು. ನೀವು ಸಾವಯವ ಅಂತ ಹೇಳಿ ಮಾಡ್ಬೇಕಂತ ಹೇಳಿ ಸಾವಯವ ಗೊಬ್ಬರ ಬೇಕಂತ ನೀವು ಹೋದ್ರೆ ನೀವು ಟೊಪ್ಪಿಗೆ ಹಾಕ್ತಾರೆ.
ಇಲ್ಲ ಸರ್, ನಾನು ಸಾವಯವ ಅಂದ್ರೆ ಗೊಬ್ಬರ ತರಕ್ಕೆ ಹೋಗಿಲ್ಲ ಸರ್. ಗೋಕೃಪಾಮೃತ ಹೇಳಿದ್ರಲ್ಲ ಈಗ, ಜೀವಾಮೃತ, ಫಿಶ್ ಅಮಿನೋ ಆಸಿಡ್ ರೀ, ದಶಪರ್ಣಿ, ಆಮೇಲೆ ಬೇವಿನ ಬೀಜದ ಎಣ್ಣೆ, ಇಂಥವುಗಳನ್ನು ಮನೆಯಲ್ಲೇ ತಯಾರು ಮಾಡ್ಕೊಂಡು ಸಿಂಪಡಣೆ ಮಾಡೀನಿ ಸರ್.
ಬೆಸ್ಟ್
ಒಂದೊಂದು ಸಲ RSKದೊಳಗೆ ಇವು ಬೇವಿನ ಎಣ್ಣೆ ತಂದು ಈ ಸದ್ದು ತೊಗರಿ ಇದೆ ಸರ್, ಈ ಸದ್ದು ಪ್ರೆಸೆಂಟ್ ಇದೆ.
ಹೋದ ಬೆಳಿಗ್ಗೆ
ಅಂದ್ರೆ ಸರ್ ಬೆಳೆ ಚೆನ್ನಾಗಿ ಬರ್ತದೆ ಸರ್, ಇದಾಗಲಕತ್ತದ, ಪರಿವರ್ತನೆ ಆಗ್ಬೇಕಾ ಸ್ವಲ್ಪ ಸಮಯ ಬೇಕಂತ ತಾವು ಅದ್ರ ಬಗ್ಗೆ ಹೇಳ್ತಿದ್ರಿ.
3 ವರ್ಷ.
ಅದೇ ಸರ್, ನಾನು 3 ವರ್ಷ ಕಾಯ್ಲಿಕ್ಕೆ ಸರ್. ನನ್ನ ಹೆಸರು ನಿಂಗಯ್ಯ ಮೇಲಿನ ಮಠ ಅಂತ.
ಲಿಂಗಯ್ಯ ಮೇಲಿನ ಮಠದವ್ರೆ, ನೀವೇನು ಮಾಡ್ರಿ, ಅವು ನೀವು ಹಾಕಿದ್ದು ಘನಜೀವಾಮೃತ, ಗೋಕೃಪಾಮೃತ, ಇವು ದಶಪರ್ಣಿ ಆಗಲಿ, ಪಂಚಗವ್ಯ ಆಗಲಿ, ಇವೆಲ್ಲ ಒಳ್ಳೆಯದೇ, ಇಲ್ಲಂತಿಲ್ಲ. ಅದಕ್ಕೆ ನಿಮಗೆ ಸ್ವಲ್ಪ ಪರಿಶ್ರಮ ಬೇಕಾಗ್ತದೆ, ಸ್ವಲ್ಪ ದುಡ್ಡು ಖರ್ಚಾಗ್ತದೆ. ಹೌದಾ? ಇನ್ನು ನಾ ಏನು ಹೇಳಿಕತ್ತೀನಿ, ಇದು ಏನದ ನೋಡ್ರಿ,
ಇದು ಸೋಯಾ ಇದು ಅಲ್ಲಿ ಇದು ರೀ ಸೆಣಬ ರೀ.
ಸೋಯಾ. ಸೆಣಬ. ಸೆಣಬ. ಇದನ್ನು ನೀವೇನಿಲ್ಲ, ಈಗ ಯಾವನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗೂ ನಿಮ್ಗೆ 25 ಕಿಲೋ 50 ಕಿಲೋ ಕೊಡ್ತಾ ಇದ್ದಾರೆ.
ಸರಿ ಸರಿ.
ನೀವೇನು ಮಾಡ್ರಿ, ಈಗ ತೊಗರಿ ಹಾಕಿಬಿಟ್ರಿ, ತೆಗೆದ್ರಿ. ಇನ್ನು ಈಗ ಬ್ಯಾಸಿಗೆ ಟೈಮ್ನಾಗ ನೀರಿನ ಅನುಕೂಲ ಇತ್ತಂದ್ರೆ, ಇದ್ದಿದ್ದಿಲ್ಲ ಅಂದ್ರೆ ಮತ್ತೆ ಬೇರೆ ಮತ್ತೆ ಹೇಳ್ತೀನಿ, ನೀರಿನ ಅನುಕೂಲ ಇತ್ತಂದ್ರೆ ಇದನ್ನೇನು ಮಾಡ್ರಿ, ಮೊದಲು ತೊಯ್ಸ್ರಿ ಸರಿ ಬೀಜ.
ಬೀಜ ರೀ.
ಬೀಜ ತೊಯ್ಸ್ರಿ, ಒಂದು ದಿವಸ ಪೂರ್ಣ ತೊಯ್ಸ್ರಿ. ತೊಯ್ಸಿ ಏನಾದ ಆಮೇಲೆ ಬಿತ್ತಂಗಿತ್ತ ಬಿತ್ತರಿ. ಹೆಂಗ ಇದು ಬಿತ್ತಿದ್ದೆ ಅದ ಎದರಿಂದ?
ಕೈಲಿ ಚೆಲ್ಲಿ.
ಸಣ್ಣ ಒಂದೇ ಇದು ಸಿಕ್ತು ನೋಡ್ರಿ, ಅದು ಅದು ಹಾಕಿದ್ವಿ, ಅದು ಹಾಕಿ ತೆಗೆದು.
ಇದು ಹಾಕದ್ರಿ.
ಯಾಕಂದ್ರೆ ಇಲ್ಲಿ ಹಿಂಗೆ ಹಾಕೋದಿತ್ತು ನಮ್ಗೆ, ಕೂರ್ಗಿನಿಂದ ಬಿತ್ತಿಲ್ಲ, ಕೂರ್ಗಿನಿಂದ ಬಿತ್ತಿರಿ. ಇನ್ನೇನು ಹಾಕಿದ್ದು 40 ಇಲ್ಲ 35 ದಿವ್ಸನಾಗ ಅಲ್ಲೆಲ್ಲೆಲ್ಲೆಲ್ಲಿ ಎಲ್ಲರೂ ಒಂದಿಷ್ಟು ಹೂವು ಕಾಣ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವಾಗ ನೀವು ಪೂರಾ ಹರಗ್ಬಿಟ್ರಿ.
ಆಯ್ತು ಸರ್.
ಇದು 2 ಸಲ 3 ಸಲ ನೀವು ಮಾಡಿದ್ರಂದ್ರೆ ನಿಮ್ಮ ಹೊಲಕ್ಕೆ ನೀವು ಮತ್ತೆ ಏನೂ ಬೇಕಾಗಿಲ್ಲ. ಇದು ಇನ್ನು ಕೊಟ್ಟಿಗೆ ಗೊಬ್ಬರ ನೀವು ಖರೀದಿ ಮಾಡ್ಲಿಕ್ಕೆ ಹೋದ್ರಿ, ಎಷ್ಟು ಈಗಿಲ್ದ ಎಂದಿಲ್ದ ಇವತ್ತು ಮೇಲಿನ ಮಟ್ಟನವರು ಒಕ್ಕಲ್ತನ ಮಾಡ್ಲಿಕ್ಕತ್ತಾರ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಸರ್.
ಒಂದು ಟ್ಯಾಕ್ಟ್ರಿಗೆ 1000 ರೂಪಾಯಿದ್ದು 3000 ಹೇಳ್ರಿ ಅಂತಾರೆ ಅವರು.
ಇಲ್ಲ ಸರಿ ಸರ್. ಈಗ ತೊಗರಿ ಬಿತ್ತೋದಕ್ಕಿಂತ ಪೂರ್ವದಲ್ಲಿ ಸರ್, ಈ ಸಲ ಜೂನ್ದೊಳಗೆ ಮಳೆ ಐತಲ್ರಿ, ಈ ಅಂದ್ರೆ ನಾನು ನಿಮ್ಮ ಈ ಸದ ಒಂದು ಮಾಹಿತಿ ಸಿಕ್ತು ಸರ್ ನಿಮ್ಮಿಂದ.
ಅದಕ್ಕೆ ಎಕ್ಸ್ಪ್ಲೋಟ್. ಹಾಂ, ಎಸ್ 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 ಎಸ್
ತೊಯ್ಸ್ ಹಾಕ್ಲಿಲ್ಲ ನಾನು, ಮಳೆ ಐತಲ್ಲ ಹಂಗೆ ನಾನು ಚೆಲ್ಲಿಬಿಟ್ಟಿದೆ, ಬೆಳೀತು ಸರ್.
ಸರ್, ನಿಮಗೆ ಈಗ ಹೊಟ್ಟೆ ತುಂಬ ನಾಷ್ಟ ಮಾಡಿಸ್ತೀವಿ, ಅರ್ಧ ತಾಸನೇ ಊಟಕ್ಕೆ ಕರಿತೀವಿ. ಊಟ ಮಾಡ್ಲಿಕ್ಕೆ ಸಾಧ್ಯ ಅದ?
ಇಲ್ಲ, ಆಗಲ್ಲ.
ಇಲ್ಲ. ಒಂದು ಇನ್ನು ಹಸು ಹಸು ಅಂತೇಳಿ ನೀವು ಸಾಯ್ಲಿಕತ್ತೀರಿ, ಅವಾಗ ನೀರನ್ನು ಕೊಡಲಿಲ್ಲ ಅಂತ ತಿಳ್ಕೊರಿ. ಅದನ್ನ ಬಿಟ್ಟರೆ ಒಮ್ಮೆದೊಮ್ಮೆಲೆ ನೀವು ಏನದ, ಏ ಇಲ್ಲ ನೀರು ಕುಡಿಯೋದಿಲ್ಲ ಏನಿಲ್ಲ, ಒಮ್ಮೆ ನೀವು ಬೋಂದೆ ತಿನ್ನು ಇಲ್ಲ ಹೋಳಿಗೆ ತಿನ್ನು ನೀವು ಹುಗ್ಗಿ ತಿನ್ನು ಅಂತ ಕುಂದಿಸ್ರಿ. ಹಸು 2 ದಿವಸದಿಂದ ಉಪವಾಸ ಇಟ್ಟು ಕುಂತ್ರೆ ಏನಾಗ್ತದೆ ನಿಮ್ಮ ಪರಿಸ್ಥಿತಿ?
ಸಾಧ್ಯವೇ ಇಲ್ಲ.
ಆ ಪರಿಸ್ಥಿತಿನೇ ಬರ್ತದೆ ಸರ್. ಅದು ಹಿಂದಕ್ಕೇನಿತ್ತು, ಮಣ್ಣು ಸರಿಯಾಗಿರ್ತಿತ್ತು, ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರ್ತಿದ್ವು. ನೀವು ಏನೇ ಬೀಜ ಹಾಕಿದ್ರು ಅವು ಒಮ್ಮೆ ಮುಕುರ್ತಿದ್ವು ಅಲ್ಲಿ.
ಬರೋಬರ್ ಸರಿ.
ಮುಕುರ್ತಿದ್ವು ರೀ ಸರ್. ಮುಕುರ್ದುಗಳೇನದ, ಇದು ಏನೋ ಅದ, ಇದು ಒಳ್ಳೇದದ, ಏ ಇದು ಹಿಂಗಿಲ್ಲ, ಇದು ಬೀಜ ಅದ. ಅದ್ರಾಗ ಒಬ್ಬ ದೊಡ್ಡ ಶಾಣೆ ಇರ್ತಿದ್ದ, ಅದನ್ನು ಸೂಕ್ಷ್ಮ, ಇದು ಬೀಜ ಅದ, ಇದು ಕಾಳು ಮಾಡಬೇಡ್ರಿ, ಕೊರಿಬೇಡ್ರಿ ಮಾಡಬೇಡ್ರಿ, ಇದು ಆಮೇಲೆ ಬೆಳೀತಂದ್ರೆ ಇದು ಚಲೋ ಇದಾಗ್ತದೆ, ಬೆಳೆ ಆಗ್ತದೆ, ಅದಕ್ಕೆ ಲೆಕ್ಕ ಹಾಕ್ತಿದ್ದವು. ಮನುಷ್ಯರು ಹಾಕಲ್ಲ, ಆದ್ರೆ ಅವು ಹಾಕ್ತಿದ್ವು. ಹಿಂಗಾಗಿ ಅವು ಜಲ್ದಿ ಸ್ಪ್ರೌಟ್ ಆಗ್ತಿದ್ವು ರೀ.
ಹ್ಞೂ
ಹಾಕಿದ 3 ದಿವ್ಸನಾಗ ಒಮ್ಮೆ ಬಿತ್ತಿ ಪಳೆ ಹೊಡೆದು ಮಾಡಿ ಮನ್ಯಾಗ ಬರ್ದು ಮಲ್ಕೋತಿದ್ದಾವ. 3 ದಿವ್ಸ ಮನ್ಯಾಗ ಹೋದ್ರೆ ಅಲ್ಲಲ್ಲಿ ನಾಟಿ ಕಾಣ್ತಿದ್ರು ರೀ. ಈಗ 3 ಯಾಕೆ 30 ದಿವ್ಸ ಹೋದ್ರೂ ಜಲ್ದಿ ಬರಲ್ಲ ರೀ, ಯಾಕೆ ಮಣ್ಣೇ ಇಲ್ಲ ಅದ್ರಾಗ, ಏನೂ ಇಲ್ಲ, ಹಿಂಗಾಗ್ಯದ.
ಹ್ಞೂ ಸರಿ.
ಅದಕ್ಕೆ ನೀವು ಆದಷ್ಟು ಯಾವನ್ ಇದಕ್ಕೆ ನೀವು ಹಾಕ ಮುಂದೆ ಸಹಿತ ಗೋಕೃಪಾಮೃತ ಇಲ್ಲ ಗೋಮೂತ್ರ 1 ಲೀಟ್ರ್ನ್ಯಾಗ ಒಂದು 10 ml, ಒಂದು ಡಕ್ಕನ್ ಒಂದು 10 ml ಗೋಮೂತ್ರ ಹಾಕಿನೂ ನೀವು ಬೀಜೋಪಚಾರ ಮಾಡಿದ್ರೆ ಅಂದ್ರೆ ಬೀಜೋಪಚಾರ ಮಾಡೋದೇನು ನೆನೆಸಿಡೋದೇನು, ಅದು ತೆಗೆದಿರೋ ಗಾಳಿ ಆಡ್ಬೇಕು, ಹಾಕಿಬಿಡ್ಬೇಕು, ಬೆಸ್ಟ್.
ಬೀಜೋಪಚಾರ ಸರ್. ಹಾಂ ಹಾಂ ಸರಿ ಸರಿ. ಬಳಕೆ ಮಾಡ್ತಾ ಇರೋದ್ರಿಂದ ಮೊದಲನೇ ವರ್ಷ ಒಂದು ಎರೆಹುಳ ಕಾಣ್ತಿರ್ಲಿಲ್ಲ ಸರ್. ಈ ವರ್ಷ ತುಂಬ ಸರ್ ಹಿಂಗೆ ಕಸ ಕಿತ್ತಿರಿ ಎರೆಹುಳ ಬರ್ತಿತ್ತು. ಅಷ್ಟು ಈ ಗೋಕೃಪಾಮೃತ ಜೀವಾಮೃತದ ಬಗ್ಗೆ ಭಾಳಷ್ಟು ಆಗಿದೆ ಸರ್.
ಓಕೆ, ಮಾಡಿದ್ದಾರೆ.
ಇನ್ನೊಂದೇನು ಸರ್, ಆಯುರ್ವೇದಿಕ ಸಾವಯವಕ್ಕೆ ಭಾಳ ಸಾಮರಸ್ಯ ಅದ.
ಅಷ್ಟು ಸ್ವಲ್ಪ ವ್ಯತ್ಯಾಸ ಇದೆ.
ನಾ ಹೇಳ್ತೀನಿ, ಆಯುರ್ವೇದಿಕ್ ಹೆಂಗಂದ್ರೆ ಅಲೋಪತಿಕ್ ಔಷಧಿ ಏನದ, ನಿಮ್ಗೆ ಹೊಟ್ಟೆ ಬ್ಯಾನೆ ಆಗ್ಲಿಕತ್ತ ಅಂತ ತಿಳ್ಕೊರಿ. ಹೊಟ್ಟೆ ಬ್ಯಾನಿಗೆ ಅಷ್ಟೇ ಔಷಧಿ ಬರ್ತದೆ. ಅದು ನೀವು ಏನೋ ತಿಂದ್ರಿ, ಏನೋ ಸ್ವಲ್ಪ ಉಸಿರು ಸಿಕ್ಕಿತ್ತು ಮಾಡಿತ್ತು, ಹೊಟ್ಟೆ ಬ್ಯಾನೆ ಕಡಿಮೆ ಆಯ್ತು ಅಂತ ತಿಳ್ಕೊರಿ, ಹೋಗ್ಬಿಡ್ತು. ನೀವು ಗುಳಿಗೆ ಏನೋ ತಿಂದ್ರಿ, ತಿನ್ನೋದಕ್ಕೆ ಅದು ಹೋಗಿಬಿಡ್ತು. ಅವಾಗ ಏನು ಮಾಡ್ತದೆ, ಗುಳಿಗೆ ಹೋಗಿ ಅಲೋಪತಿಕ ಹುಡುಕಾಡ್ತದೆ. ಎಲ್ಲಿ ಹೊಟ್ಟೆ ಬ್ಯಾನಿ ಇಲ್ಲ ಅಂತ ತಿಳ್ಕೊಂಡ್ರೆ ಹೊಟ್ಟೆ ಬ್ಯಾನಿ ಕ್ರಿಯೇಟ್ ಮಾಡ್ತದೆ, ಮಾಡಿ ಅದಕ್ಕೆ ಶಮನ ಮಾಡ್ತದೆ ಅಲೋಪತಿಕ್.
ಓಕೆ.
ಆಯುರ್ವೇದಿಕ್ ಏನದ, ನೀವು ಗುಳಿಗೆ ತೊಗೊಂಡ್ರಿ, ತಲೆ ಬ್ಯಾನೆ ಆಗ್ಲಿಕ್ಕತ್ತು, ಹೊಟ್ಟೆ ಬ್ಯಾನೆ ಆಗ್ಲಿಕ್ಕತ್ತು, ಅದು ಹೋಗ್ಲಿ ಇರಲಿ ಏನೇ ಮಾಡಲಿ, ಇದು ಹೊಟ್ಟೆ ಬ್ಯಾನೆ ಎಲ್ಲಿ ಹೊಟ್ಟೆ ಬ್ಯಾನೆ ಆಗ್ಲಿಕ್ಕತ್ತದ ಅಂತ ಅಲ್ಲಿಗೆ ಹೋಗ್ತದೆ ಇದು ಆಯುರ್ವೇದಿಕ್.
ಹ್ಞೂ ಹ್ಞೂ
ಹೋಗಿ ಅಲ್ಲಿ ಏನದ ಮೂಲ ಏನದ ಅದಕ್ಕೆ ನೀವು ಒಂದು ಧಕ್ಕೆ ಮಾಡ್ತೀವಿ. ಇದು ಕರೆಕ್ಟ್ ಅದ ಇಲ್ಲ ಹೇಳಿ ನೀವು?
ಇಲ್ಲ, ಸರಿ ಸರಿ ಸರಿ.
ಅದಕ್ಕೆ ಈ ರೀತಿಯಾಗಿ ನೀವು ಇವ್ರು ಹೇಳಿದ್ದೆ ನೋಡ್ರಿ, ಇವ್ರ ಬಾಯಿನಿಂದ 3 ವರ್ಷದ ಹಿಂದೆ ಒಂದು ಎರೆ ಹುಳ ಕಾಣ್ತಿಲ್ಲ, ಗೋಕೃಪಾಮೃತ ಅವೆಲ್ಲ ಹಾಕಿದ್ರೆ ಏನಾಗ್ತದೆ?
ಇಲ್ಲ, ಅದು ಈ ವರ್ಷ ಮಾತ್ರ ತುಂಬ ಕಣ್ಣಿಗೆ ಕಾಣ್ತಿತ್ತು ಸರ್.
ಇಲ್ಲ ಸರ್,
ಬರೀ ಹಿಂಗೆ ಬೆಳೆ ಕಿತ್ತಿದ್ರೆ ಬರ್ತಿತ್ತು ಸರ್, ಅದು ಅದು ಉತ್ಪತ್ತಿ ಆಗಿದೆ ಅಂತ.
ಅಂದ್ರೆ ಏನು
ಮತ್ತು ಸರ್ ಹೋಲುಗಳು ಕಾಣ್ತಿರ್ಲಿಲ್ಲ ಸರ್ ಈ ವರ್ಷದಲ್ಲಿ. ಅಂದರೆ ನನಗೇನು ತಿಳಿಸಿದ್ದು ಸ್ವಲ್ಪ ಚೇಂಜಸ್ ಆಗ್ತಿದೆ, ಭೂಮಿ ಚೇಂಜಸ್ ಆಗ್ತದ ಅಂತ ನನಗೆ ಕಲ್ಪನೆ ಆಯ್ತು ಸರ್.
ಇಲ್ಲ ಇಲ್ಲ,
ಅದಕ್ಕೋಸ್ಕರ ಈ ಸಲದಿಂದ ಸ್ವಲ್ಪ ವ್ಯತ್ಯಾಸ ನಿಮ್ಮ ವಿಡಿಯೋ ನೋಡ್ಕೊಂಡು ಸರ್ ಭಾಳಷ್ಟು.
ನೀವು ಇದನ್ನ ಮಾಡಿರಿ, ಒಂದೆರಡು ಹಸು ಸಾಕ್ರಿ. ಮಲ್ಲೇಶಪ್ಪನವ್ರು ಮಾಡಿದಾರೆ ನೋಡ್ರಿ ಬಿಸಿ ರೊಟ್ಟಿ, ಅವ್ರದ್ದು ಆ ವಿಡಿಯೋಗಳು ನೋಡಿ.
ಹಾಂ ರೀ, ಹಾಂ ರೀ,
ಅವ್ರು ಎಷ್ಟು ಅದ್ಭುತವಾಗಿ ಮಾಡಿದಾರೆ. ಹಸು ಸೆಗಣಿನ ಉಪಯೋಗ ಮಾಡಿ ಹಿಂಗೆ ಮಾಡ್ಯಾರ ಜಮೀನು, ಅದ್ಭುತ ಆತದ್ದು ನೋಡ್ರಿ.
ಹಾಂ.
ಅಲ್ಲಿ ಒಂದಿಷ್ಟು ನಿಮ್ಗೆ ಏನೋ ಸಿಗ್ಬೋದು, ಹೊರಗಿನಿಂದ ಏನೂ ಮಾಡಬೇಕಾಗಿಲ್ಲ, ಮಾಡಿ. ನೀವು ಹೆಂಗೂ ಈಗ ಒಳ್ಳೆ ಕೆಲಸ ಆಯ್ಕೆ ಮಾಡ್ಕೊಂಡಿದ್ದೀರಿ.
ಅಲ್ಲೇ ಇದ್ದಾರೇನ್ರಿ ಅವರು? ಅವರು ಅಲ್ಲೇ ಶಾಪುರದವ್ರೆ ಆ ಕಡೆ ಅವರು ಬಿಸಿ.
ಹಾಂ ಹಾಂ, ಇಲ್ಲ, ಕುಂದಗೋಳ ಅವ್ರದ್ದು.
ಹಾಂ, ಪೂರಾ ಇದಕ್ಕೆ ಇಲ್ಲ ಸರ್.
ಏ ಅದ್ಭುತವಾಗಿ ಮಾಡಿದ್ದಾರೆ.
ನೀವೇನು ಮಾಡಿರಿ, ವರ್ಷದ 12 ತಿಂಗಳು ನೀವು ಹೊಲದಾಗ ಎಲ್ಲ ಈಜಿ ಇರ್ತೀರಿ.
ಹಾಂ
ಒಂದು ತಿಂಗಳು ನೀವು ರಿಸರ್ವ್ ಮಾಡಿರಿ. ಎದಕ್ಕೆ? ನೀವು ಎಲ್ಲಾರು ಇಂಥವ್ರು ಎಲ್ಲೇ ಯೂಟ್ಯೂಬ ಅವು ಇವು ನೋಡಿದ್ರಲ್ಲ, ಅವ್ರು ಹೊಲಕ್ಕೆ ಹೋಗಿ ಬರ್ಬೇಕು.
ಹ್ಞೂ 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 ಹೌದಾ, ಅದ
ಕೊಪ್ಪಳದಾಗದ, ಸಿಂಧನೂರಾಗದ, ಕೊಡ್ಲಾದಾಗ, ಸೇಡಮ್ನಾಗ ಎಲ್ಲ ಇಲ್ಲಿ ಎಲ್ಲ ಕೃಷಿ ಪಂಡಿತರು, ವಸಿಸರು, ಪುರೋಹಿತರು ಇಂಥವ್ರೆಲ್ಲ ಇರ್ತಾರೆ.
ಅದೇ ಅದೇ
ಸುಮ್ಮ ಒಂದು ತಿಂಗಳದಾಗ ಒಂದು 2 ಇಲ್ಲ 3 ಹೋಗಿ ನೀವು ಹೇಳ್ಬೇಕು ಅವ್ರಿಗೆ, ಸರ್ ಕ್ಷಮಿಸ್ರಿ, ನಾವು ಒಂದು 2-3 ದಿವಸ ನಿಮ್ಮಲ್ಲಿ ಇರ್ಲಿಕ್ಕತ್ತೀವಿ, ಬೇಕಾದ್ರೆ ಚಾರ್ಜ್ ತೊಗೊರಿ ಅಂದ್ರೆ ಯಾರೂ ತೊಗೊಳಲ್ಲ, ಊಟ ಹಾಕ್ತಾರೆ, ಎಲ್ಲ ಮಾಡ್ತಾರೆ ಅವ್ರು ಸರಿಯಾಗಿ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ. ಆಮೇಲೆ ಸರ್ ಈ ಹೊಟ್ಟೆ ತ್ಯಾಜ್ಯ ವಸ್ತುಗಳನ್ನು ಹೊರಗೆ ಹಾಕೋದು ಇಷ್ಟಪಡಲಿಲ್ಲ ಸರ್. ನಾನು ತಿಳಿಲಾರ್ದ ಒಂದು ಸಲ ಹಾಕಿದ್ದೀನಿ ಸರ್, ಸುಟ್ಟಿದ್ದೀನಿ ಸರ್. ಅದಾಗ ಇದು ಎಲ್ಲ ಗೊತ್ತಾದ ಬಳಿಕ ಅದನ್ನು ನಾನು 3 ವರ್ಷದಿಂದ, ಇದು 3 ವರ್ಷದಿಂದ ಇವೆಲ್ಲ ಅಷ್ಟು ಒಳಗಡೆನೇ ಭೂಮಿಯಲ್ಲಿ ಏನೇ ಆಗಿರ್ಲಿಕ್ಕ ಅದು ಎಷ್ಟೇ ಬೆಳೀಲಿ ಅದನ್ನು ಮಾಡ್ಬೇಕಂತ ಒಂದು ನಿರ್ಧಾರ ಮಾಡ್ಕೊಂಡು ಅದು ಇದಕ್ಕೆ ಕಾಲಿಟ್ಟಿದ್ದೆ.
ಏ ಸೂಪರ್.
ಹನುಮಂತಪ್ಪ ಬೆಳಗುಂಪಿ ಅಂತದಲ್ಲ, ಅವ್ರದ್ದು ಹಾಗೆ ಅದನ್ನು ಒಂದು ಯಾವುದೋ ಒಂದು ಸಣ್ಣ ಎಲೆ ಯಾರೋ ಹಿಂಗೆ ಎತ್ತಿ ಈ ಕಡೆ ಏನೋ ಹೊರಗೆ ಒಗಿಬೇಕಂತ ಏನೋ ಹೊಂಟಿದ್ರು ಅಥವಾ ಏನೋ ತಿಂದದ್ದು ಹೋಗಿಲ್ಲ, ಅದು ಒಗಿಬೇಡ್ರಿ ಸರ್, ಅದು ನಮ್ಗೆ ಬಂಗಾರ ಇದ್ದಂಗೆ, ಅದು ಈ ಕಡೆ ಹಾಕ್ರಿ ಅಂದವ.
ಹಾಂ ಸರ್.
ಹ್ಞೂ
ಬೇರೆಯವ್ರ ಹೊಲ್ದಾಗ ಹಾಕ್ಬೇಡ್ರಿ, ನಮ್ಮ ಹೊಲ್ದಾಗ ಹಾಕ್ರಿ.
ಹ್ಞೂ
ಅದು ಒಂದು ಸಹಿತ ಬಿಡಲ್ರಿ ನಾ ಯಾವುದೋ ಒಂದು ನಾವು ಹಿಂಗೆ ಅದ ಲೆಕ್ಕ. ಅಂದ್ರೆ ತ್ಯಾಜ್ಯ ಅನ್ನೋದು ಇಲ್ಲ ನಮ್ಗೆ,
ಇಲ್ಲ, ಅದೇ ಕರೆಕ್ಟ್ ಸರ್. ಸರಿ ಸರಿ ಸರ್.
ತ್ಯಾಜ್ಯನೇ ನಮಗೆ ಭಾಳ ವ್ಯಾಧಿ ಕೊಡ್ತದೆ ಏನೋ.
ಹೌದು ಹೌದು, ಅದರದ್ದೇ ಬೆಲೆ ಜಾಸ್ತಿ ಇದೆ ಅಂತ ಸರ್.
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ ನಿಮಗೆ.
ಒಳ್ಳೆ ಸರ್,
ರಿಟೈರ್ಡ್ ಆದಮೇಲೆ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೀರಿ ಬ್ರದರ್,
ಒಳ್ಳೆ.
ಓಕೆ ರೀ.
ಒಳ್ಳೇದಾಗುತ್ತೆ. ಇವ್ರದ್ದು ನಂಬರ್ ತೊಗೊಂಡಿದ್ದೀರಲ್ಲ, ತೊಗೊಳ್ಳಿ, ಮಾಡಿ, ಒಳ್ಳೇದಾಗುತ್ತೆ.
ಹಾಂ, ನಂಬರ್ ತೊಗೊಂಡೇನಿ ಸರ್. ಸರಿ, ಓಕೆ.
ಹಾಂ, thank you, thank you sir.
ಅಲ್ಲ ರೀ, ಇವಾಗ ನಮ್ಗೆ ಜೂನ್ಯಾಗ ನಾವು ಮಿರುಗ್ನಾಗ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ಮಲ್ಲಿ ಮೇಜರ್ ಹತ್ತಿ ರೀ, ಅದು ಸ್ಪೆಷಲಿ ಯಾದಗಿರಿ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು ನಮ್ಮ ಏರಿಯಾದಾಗ ಸರ್. ನಮ್ಮಲ್ಲಿ ಡ್ರೈ ಲ್ಯಾಂಡು, Totally dry land. ನಮ್ಮಲ್ಲಿ ಸೃಷ್ಟಿಕರ್ತ ಚೇಂಜ್ ಮಾಡ್ತಾನೆ ಅಂತಾರೆ ನೋಡ್ರಿ, ಸೃಷ್ಟಿಕರ್ತಂದು ಯಾರನ್ನೂ ಇದು ಮಾಡೋಕ್ಕಾಗಂಗಿಲ್ಲ ಅಂತ. ನಮ್ಮಲ್ಲಿ ಮೊದಲು ತೊಗರಿಗಿದ್ದರು, ತೊಗರಿ ರೇಟ್ ಬರಲಿಲ್ಲ, ಬಂದಾಯಿತು. ಆಮೇಲೆ ಮುಂದೇನು ಮಾಡಿದ್ರು, ಆ ಸೃಷ್ಟಿಕರ್ತ ನಮ್ಮನ್ನು ಚೇಂಜ್ ಮಾಡಿಸಿ ಸೂರ್ಯಪಾನ ಹೋಯ್ತು, ತೊಗರಿ ಬಂತು. ಈಗ ಹತ್ತಿ, ಬಿಳಿ ಹತ್ತಿ, ಬಿಳಿ ಲಕ್ಷ್ಮಿ ಬಂದ ಬಳಕ ನಾವು ನಾನು ಸ್ವತಃ ನಮ್ಮ ರೈತರೆಲ್ಲ ಒಂದು ಟೈಪ್ ಆಫ್ ಇದಾಗಿವೇನಂತ ಸ್ಯಾಟಿಸ್ಫ್ಯಾಕ್ಷನ್ನು ಮತ್ತು ನಮ್ಮದು ನಾವು ಏನು ಅನುಕೂಲ ಆಗ್ಯದ ಅಂತ ನನಗೆ ನನ್ನ ಅನಿಸಿಕೆ ರೀ.
ಬೆಳೆ ಅವನೇ ಬದಲಿ ಮಾಡಿಸ್ಯಾನ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಯದ. ಹಾಂ, ಹೌದು, ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ಇದಕ್ಕೇನಿಲ್ಲ ರೀ, ಈಗ ನಾವು ಗೌರ್ಮೆಂಟಿಗೆ ನನ್ನ ವೈಯಕ್ತಿಕ ರೀ, ಇದು ಯಾರ್ದು ಅಲ್ಲ ರೀ. ನಾನು ಅಂತೀನಿ, ಹಿಂಗೆ ಭಿಕ್ಷೆ ಬೇಡೋದಕ್ಕಿಂತ ನಾವು ಹಿಂಗೆ ಕೊಡೋರಿದ್ದೀವಿ ರೈತರು, ಭಿಕ್ಷೆ ಬೇಡಂಗಿಲ್ಲ. ನಮ್ಮನ್ನು ಚಲೋ ಸೀಡ್ಸು ಮತ್ತು ಇದ್ರ ನೀವು ಎಲ್ಲ ದೊಡ್ಡ ಕೋಟಿಗಟ್ಟಲೆ ಖರ್ಚು ಮಾಡ್ತೀರಿ ಯೂನಿವರ್ಸಿಟಿಗೂ ಅಗ್ರಿಕಲ್ಚರ್. ನಮಗೆ ಚಲೋ ಬೀಜನ ಯಾಕೆ ತಯಾರಾಗವಲ್ದು ಇವತ್ತಿನವರೆಗೆ? ನಾವು ಹೋಗ್ಬೇಕು ಆಂಧ್ರ, ಸೊ ಆ್ಯಕ್ಚುಲ್ ಫ್ಯಾಕ್ಟ್ ಹೇಳ್ತೀನಿ, ಈಗ ಚಲೋ ಕಪ್ ನೀವು ಯಾವುದು ಆದ್ವಾನಿಗೆ ಹೋಗ್ತೀವಿ, ಹತ್ತಿ ಬೀಜ ತರಕ್ಕೆ ಮೇಜರ್ 50% 60% ಆದ್ವಾನಿನೇ ರೀ.
ಯಾವ ಬೀಜ? ಹತ್ತಿ ಬೀಜ ಸರ್.
ನಾನು ನಮ್ಮ ಕರ್ನಾಟಕದವ್ರು, ನಮ್ಮ ಯೂನಿವರ್ಸಿಟಿದವ್ರು ಯಾಕೆ ಆಗವಲ್ದು ಅಂಬೋದು ನನ್ನ
ಇಲ್ಲ, ನಮ್ಮಲ್ಲಿ ಈಗೇನಿದೆ, ನೀವು ಯಾವಾಗ ಅಡಾಪ್ಟ್ ಮಾಡಿದ್ರಿ, ನೀವು ಯಾವಾಗ ಅಳವಡಿಸ್ಕೊಂಡ್ರಿ ಆ ಬೆಳೆ?
ಭಾಳ ಆದ್ರೆ ಈಗ 2009 8ರಲ್ಲಿ 10ರಲ್ಲಿಂತ ರೀ, 15 ವರ್ಷ ಆಗಿ ಬಂತು.
9, 10, 10, 10, 15 ವರ್ಷ ಆಯಿತು.
ಹಾಂ
ಈಗೇನಾಗ್ತದ, ಈ ನೀವು ಬೆಳೆ 9ರಿಂದ ಶುರು ಮಾಡಿದ್ರಿ, 15ರ ತನಕ ಒಂದು 5-6 ವರ್ಷ ಅದು ಸರಿಯಾಗಿ ಪಾಪ್ಯುಲರ್ ಆಯಿತು.
ಹಾಂ 8
ಅಷ್ಟು ಆಗೋದ್ರೊಳಗೆ ನಿಮಗೆ ಅವಾಗ ಬೇಡಿಕೆ ಬರ್ಲಿಕ್ಕತ್ತು ನಿಮ್ಮ ಕಣ್ಣಿಂದ.
ಹೌದು
ಅವಾಗ ಏನಾಯ್ತು, ಅವಾಗ ನಾವು ಸೈಂಟಿಸ್ಟ್ ಏನು ಮಾಡ್ತಾರೆ, ಅವಾಗ ಎಚ್ಚರಿಸ್ಕೋತಾರೆ ಇವ್ರು.
ಹೌದು.
ಅಂದ್ರೆ ಶುರು ನೀವು 9ಕ್ಕೆ ಗೆದ್ದಾಗ ಅವರು 9ಕ್ಕೆ ಗೆದ್ರೆ ನಿಮ್ಗೆ ಪೂರೈಕೆ ಮಾಡ್ಬೇಕಾಗಿತ್ತು ಒಳ್ಳೆ ಬೀಜ.
ಇವತ್ತಿಗೂ ನಮ್ಮಲ್ಲಿ ಗೌರ್ಮೆಂಟ್ ಸೀಡ್ಸ್ ಎಲ್ಲಿ ಬರ್ತಾ ಇಲ್ಲ ಸರ್.
ಅಂದ್ರೆ ಅದು ನಡೆದದ, ಇನ್ನೂ ಸಂಶೋಧನೆ ನಡೆದದ.
ಹಾಂ
ಅಂದ್ರೆ ಏನಿದೆ, ಉಳಿದು ಕಂಪ್ನಿಯವರು ಮಾರಾಟ ಮಾಡೋ ಬೀಜ ಬೇರೆ, ಈಗ ನಾವು ಈಗ ಇಲಾಖೆಯವರು ಬೀಜ ಮಾರಾಟ ಮಾಡೋದು ಬೇರೆ.
ಹಾಂ ಹಾಂ
ಖಾತ್ರಿಯಿಂದ ಮಾಡ್ಬೇಕಾಗ್ತದೆ. ಈಗ ನೋಡ್ರಿ, ಸಾವಿರಾರು ಕ್ವಿಂಟಲ್ ಗಟ್ಟಲೆ ತೊಗರಿ ಬೀಜ ಹೋಲಿಕತ್ತದ KVKನಿಂದ.
ಹಾಂ ಇಲ್ಲ, ಅದು ನಮ್ಗೆ ನಾವು ಒಯ್ತೀವಲ್ಲ ರೀ ತೊಗರಿ ಬೀಜ ನಾವು ಒಯ್ದೀವಿ, ಇಲ್ಲ ಅಂತ ನಾವೇ ಕೇಳಮ್ ಸರ್.
ಹಾಂ, ಅದೇ ಇಲ್ಲ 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 ಸರ್, ಅದಕ್ಕೆ ಈಗ ಸಾಕಷ್ಟು ಈಗ ಮುಂಜಾನೆ ಒಬ್ರು ಅಲ್ಲ, ಮುಂಜಾನೆ ಒಬ್ರು ವಿಜ್ಞಾನಿ ಬಂದಿದ್ರು ಅವ್ರು, ಯಾರು ರಾಜು ತೆಗಳಿ, ಅದು ತೊಗರಿ ಬೇರೆ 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 ಏನು ತಳಿಗಳು ಮಾಡ್ಯಾರ.
ತೊಗರಿ ಬೀಜ ಇಲ್ಲೇ ಗುಲ್ಬರ್ಗ KVK ಇಲ್ಲಿ ಅಂತ ಒಯ್ದ್ವಿ, ರಾಜು ತೆಗಳಿ ಸಾಹೇಬ್ರು ಇದು ಮಾಡ್ಯಾರ, ಅದಕ್ಕೆ ಒಪ್ಕೊಂಬ್ರಿ. ಹಾಂ, ರಾಜು ತೆಗಳಿ ಸಾಹೇಬ್ರು. ನಾವು ಇಲ್ಲಿ ನಮ್ಮ RSK ಬರ್ತಾವೆ ಸರ್ ತೊಗರಿ ಬಗ್ಗೆ, ನಮ್ಗೆ ಅದ್ರದ್ದೇನಿಲ್ಲ, ನೋ ಡೌಟ್ ಸರ್.
ಮುನಿಸ್ವಾಮಿ
ಈ ಸಲ ಯಾವ ಫೇಲ್ ಆದವು, ಫೇಲ್ ಆದವು, ಯಾವ ಪಾಸ್ ಆದವು?
ಯಾವ್ರಿ
ತೊಗರಿದಾನ ಫೇಲ್ ಆದವು ಕೆಲವು.
ತೊಗರಿ ನೆಟೆ ಸತ್ತು ಅವು ಇಲ್ಲಿ ಜಾಸ್ತಿ.
ಯಾವ್ದು ಬೀಜದ ಮೇಲೆ ಡಿಪೆಂಡ್ ಇತ್ತು, ಅದನ್ನು ಹಂಗೆ ಆಗ್ಯಾವ.
ಬೀಜ ನಮ್ಮಲ್ಲಿ ಅದೇ ಪಿಂಕ್ ರೀ.
ಪಿಂಕ್ ಬಂದದ.
ಸರ್.
ಎಷ್ಟು ಎಕರೆ ಐತ್ರಿ ನಿಮ್ಮದು?
ಇನ್ನೊಂದು ಏನದ ರೀ, ರೈತ.
ನಮ್ದು 6 ಎಕರೆ ರೀ.
ಎಷ್ಟು ಎಷ್ಟು
ನೀರು ಅಂದ್ರೆ ನೀರು ಕೊಟ್ಟಿದ್ದೀನಿ ರೀ.
ನೀರು ಹೆಂಗೆ ಬೋರ ಏನು?
ಇಲ್ಲ ರೀ, ನಾ ಕೃಷಿ ಹೊಂಡ ಮಾಡಿದ್ದೀನಿ ಸರ್. ಒಂದು 80 ಮೀಟ್ರ್ ಉದ್ದ, 30 ಮೀಟ್ರ್ ಅಡಲ್ಲ, 20 ಫೀಟ್ ಒಳಗೆ ಕೃಷಿ ಹೊಂಡ.
ಹಾಂ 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 ಹಾಂ
ನನ್ನ 8 ಕೂರಿಗೆ ಹೊಲದ ನೀರು ಅದರೊಳಗೆ ಹೋಗ್ತದೆ ಸರ್.
ಹಾಂ
ಯಾಕೆ ಗೌರ್ಮೆಂಟ್ ಏನು ನನಗೇನು ಕೊಟ್ಟಿಲ್ಲ ಅದಕ್ಕೆ.
ಹಾಂ
ನನ್ನ ಆ 8 ಕೂರಿಗೆ ಹೊಲ ಹೊರಗೆ ಹಿಂದಕ್ಕೆ ನಮ್ಮ ತಂದೆ ಏನು ಅದ್ರನ್ನ ಈ ನೀರೇನು ಹೊರಗೆ ಹೋಗೋಕ್ಕೇನು ಮಾಡಿದ್ದದು ಕಲ್ವಾಟ ಏನು ಮಾಡಿದ್ರು ಅದನ್ನು ಬಲ್ಲೆ ನಾನು 20 ಗುಂಟೆ ಹೋಗ್ಯದ ಸರ್ ನಾನು ಈ ಇದರೊಳಗೆ ಕೃಷಿ ಹೊಂಡ ಮಾಡೋಕ್ಕೆ. 80 ಮೀಟ್ರ್ ಉದ್ದ, 30 ಮೀಟ್ರ್ ಅಡಲ್ಲ, ಒಳಗೆ 20 ಫೀಟ್ ಒಳಗೆ ಹೊಡ್ದೀನಿ ಸರ್. ಮಳೆ ನೀರು ಅಲ್ಲಿ ಈಗಿನೂ ಆತು ಸರ್. ಸ್ವಲ್ಪ ಈಗ ಒಂದು ಈ 2 ವರ್ಷದಿಂದ ನೀರು ಇದಾಗಕತ್ತದ, ತೆಳಗಿಂದು ಅಂತರ್ಜಲ ಬರ್ಲಕತ್ತದ ಸರ್. ಸ್ವಲ್ಪ ಹಾಂ ಇರ್ತದೆ ಸರ್, ಬ್ಯಾಸಿಗೆನೂ ಇರ್ತದೆ.
12 ತಿಂಗಳು ನೀರು
ಮೇದಾಗ ಅಂದ್ರೆ ಕಡಿಮೆ ಆಗ್ತಾವೆ ರೀ. ಈಗ ನಾವು ಕೈ ಎತ್ತಗೈ ಮೇಲೆ ಇದ್ದವು ರೀ, ಒಂದು 10 ಫೀಟ್ 12 ಫೀಟು. ಈಗ ಭಾಳ ಆದ್ರೆ ನಾನು ಎದೆ ಮಟ್ಟಕ್ಕೆ ಅಥವಾ 7 6 ಫೀಟು 5 6 ಫೀಟು 6 ಫೀಟ್ ನೀರು ಅದಾವೆ ರೀ.
ಓಕೆ, ಇಳುವರಿ ಎಷ್ಟು ಬರ್ತದೆ ಎಕರೆ?
ತೊಗರಿ ನಮ್ಮಲ್ಲಿ ಈಗ 7 6 7 ಬರ್ತದೆ ಸರ್. ಅದು ನೀರಿಟ್ಟಿದ್ದು
6 7ಕ್ಕೂ
ಬಯಲು ಭೂಮಿ ರೀ. ಬಯಲು ಭೂಮಿಗೆ ನಾವು ತೊಗರಿ 2,000 3,000 ಕ್ವಿಂಟಲ್ ರೀ.
ಕ್ವಿಂಟಲ್
ಅದು ನಾವು ನೀರಿಟ್ಟರೆ ಆ ಕೃಷಿ ಹೊಂಡದ್ಲಿಂತ ಈಗ ಮತ್ತೆ ಸಜ್ಜಿ ಬಿತ್ತೀವಿ ರೀ. ಅದ್ರ ತಕ್ಕಂಗೆ ಸಜ್ಜಿ.
ತೊಗರಿ ರೇಟ್ ಹೆಂಗೈತಿ?
ಈಗ ನಾವು ಮಾರಿದ್ದು 8,900 ಮಾಡಿದ್ದೀವಿ ರೀ. ಈಗ ಕಡಿಮೆ ಆಗ್ಯದ. ನಾವು ಫಸ್ಟ್ ಸ್ಟಾರ್ಟಿಂಗ್ ಲೇಟ್ ಆದ್ರೆ
ಲೇಟ್ ಆದ್ರೆ ಭಾಳ ಮೊದಲು ಮೊದಲು
ರೋಗಿಗೇನು
ರೋಗ ಬರ್ತದೆ ಸರ್.
ಮತ್ತೆ ಏನು ಮಾಡ್ತೀರಿ?
ಸ್ಪ್ರೇ ಮಾಡ್ತೀವಿ ಸರ್ ನಾವು, ಇದೇ ಇದ್ರ ಸ್ಪ್ರೇನೇ ಮಾಡ್ತೀವಿ ಸರ್. ಸ್ಪ್ರೇ ಮಾಡೇಬೇಕು, ಮಾಡ್ಲಿಕ್ಕಂದ್ರೆ ನಡೆದೇ ಇಲ್ಲ ಸರ್.
ಓಕೆ, ಅದು ಬಿಟ್ಟರೆ ಏನು ಇಲ್ಲ ಒಂದು ಸರ್. ಈಗ ಈಗ ರೋಗಕ್ಕೆ
ಈಗ ಏನು ಹುಡುಕ್ಬೇಕಾದದ್ದು ನೀವು ನೀಟ್ ನೆಟೆ ಹೋಲತ್ತಲ್ರಿ, ಅದರದ್ದು ಬೇಮಾರಿ ಹುಡುಕ್ಬೇಕು. ಅಂಜಿಕೆ ಬರಂಗಾಗ್ಯದ ಕೆಲವು ಮಂದಿಗೆ.
ಸರ್ ಯಾವ ಯಾವ ರೀತಿ ಅದು ಹೇಳಿರ್ತಾರೆ ವಿವರಣೆ, ಈ ಬೆಳೆಗೆ ಈ ದಿವ್ಸಕ್ಕೆ ಹಾಕ್ರಿ, ಇದಕ್ಕೆ ನೀರು ಹಾಕ್ರಿ, ಇಷ್ಟೇ ಹಾಕ್ರಿ, ಇಷ್ಟೇ ಗೊಬ್ಬರ ಹಾಕ್ರಿ, ಇಷ್ಟೇ ಹಾಕ್ರಿ, ಪ್ರಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ.
ವರ್ಷಲಿಂತ ಹೋಲತ್ತಲ್ಲ.
ಅದಕ್ಕೆ ಸರಿಯಾಗಿ ಫಾಲೋ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಎಲ್ಲ ಆಯ್ತು. ನಮ್ಮ ರೈತರು ಯಾರನ್ನೂ 24x7 ಇದ್ದಪ್ಪಲೇ ರೀ ಅಲ್ಲಿ ಒಕ್ಕಲ್ತನದಾಗ ನಮ್ಮ ಮಾಡೋರು, ಕೃಷಿ ಮಾಡೋರು, ನನ್ನಿಂದ ಎಲ್ಲರೂ ಮಾಡೋರು. ಹಂಗೇನು ಯಾರು ಸುಮ್ಮನೆ ಹೋಗಿ ಬಿತ್ತಿ ಮನೆಗೆ ಬಂದು ಕುಂದ್ರೋರೇನಲ್ಲ. ಯಾಕಂದ್ರೆ ಕಂಟಿನ್ಯೂ ಏನಾದ ಏನಿಲ್ಲ ಅದನ್ನು ಡೈಲಿ ಅಪ್ಗ್ರೇಡ್ ಮಾಡ್ಕ್ಯಂತ ನೋಡ್ಕ್ಯಂತ ಇದು ಮಾಡ್ಕ್ಯಂತ ಮಾಡಿದರೆ ನಾವು ಉಳಿತಾಯ ರೀ. ಏನು ಸ್ವಲ್ಪ ಒಂದು 4 ದಿನ 5 ದಿನ ಮೈ ಮರೆತ್ರೆ ಅದು ಹೂವು ತಿಂದು ಬಿಡುತ್ತೆ ಸರ್. ಡೈಲಿ ನಾವು ಏನು ನೋಡೇಬೇಕ್ರಿ, ಅದು ಮಾಡೇಬೇಕು.